ನಿನ್ನೆದು ಎಲ್ಲರ ಬಳಿ ತಾವು ಮಾಧ್ಯಮದವರು ಅವರಿಗೆ ವಿಡಿಯೋಗಳನ್ನ ಕಳಿಸಿದಿರಿ, ಅಂದರೂ ಇನ್ನೂವರೆಗೂ ಅವ್ರು ಯಾರ ಮೇಲೂ ಆ್ಯಕ್ಷನ್ ತೊಗೊಂಡಿಲ್ಲ. ಅದರ ಅರ್ಥ ಏನು? ಆಮೇಲೆ ಯಾವ ಸಂಘಟನೆದವರು ಈ ದುಷ್ಕೃತ್ಯ ಮಾಡ್ಯಾರ ಮತ್ತು ಅಸಂವೈಧಾನಿಕ ಶಬ್ದಗಳನ್ನು ಬಳಸಿ ಎಲ್ಲರಿಗೆ ಬೈದಾರ, ಅದು ತಪ್ಪು. ಅವರೆಲ್ಲರೂ ಕ್ಷಮೆ ಕೇಳ್ರಿ ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.
ಮೊದಲನೆಯದಾಗಿ ಎಲ್ಲ ಪತ್ರಿಕಾ ಹಿರಿಯರಿಗೆ ಹಾಗೂ ಆತ್ಮೀಯ ಸ್ನೇಹಿತರಿಗೆ ಹುಟ್ಟುಹಬ್ಬ ಇದು ಸಾರಿ ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ, ಅದೇ ರೀತಿ ಇಡೀ ದೇಶದಲ್ಲಿ ಕೆಲವು ದಿನಗಳಿಂದ ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ಸದ ನಾಯಕರು ಏನು ಅಮಿತ್ ಶಾ ಅವರ ಬಗ್ಗೆ ಏನು ಅವರ ನಾಯಕತ್ವಕ್ಕೆ ಹಾಗೂ ಅವರ ಇದಕ್ಕೆ ಏನು ಒಂದು ಚ್ಯುತಿ ತರುವಂಥ ಏನು ದೇಶದಲ್ಲಿ ಅವರ ವಿರುದ್ಧ ಹೇಳಿಕೆಗಳನ್ನು ಕೊಡೋದಾಗಲಿ, ಹೋರಾಟಗಳನ್ನು ಮಾಡೋದಾಗಲಿ ಮಾಡ್ತಾ ಇದ್ದಾರಲ್ಲ, ಅದರದ ನಿಮಿತ್ತವಾಗಿ ಇವತ್ತು ನಾವು ಭಾರತೀಯ ಜನತಾ ಪಕ್ಷದಿಂದ ಅದನ್ನು ಖಂಡಿಸ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರೆ ಅಮಿತ್ ಶಾ ಅವರು ಸಾಕಷ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ಅಮಿತ್ ಶಾ ಅವರು ಇರ್ಬೋದು ಅಥವಾ ನರೇಂದ್ರ ಮೋದಿ ಅವರು ಇರ್ಬೋದು ಅಥವಾ ಇಡೀ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟಂಥ ಗೌರವವನ್ನು ಯಾವುದೇ ಪಕ್ಷ ಇರ್ಬೋದು, ಇವತ್ತು ಕಾಂಗ್ರೆಸ್ ಇರ್ಬೋದು ಮತ್ತಿನ್ನಿತರ ಪಕ್ಷಗಳು ಇರ್ಬೋದು, ಗೌರವವನ್ನು ಕೊಟ್ಟಿಲ್ಲ. ಇದನ್ನು ಇಡೀ ದೇಶದ ಜನರಿಗೆ ಈಗ ನಮ್ಮ ಪಕ್ಷದ ಪ್ರಮುಖರು, ನಾಯಕರು, ಪ್ರಧಾನಮಂತ್ರಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಿಂದೆ ಕಾಂಗ್ರೆಸ್ ಸರ್ಕಾರ ಹಾಗೂ ಕಾಂಗ್ರೆಸ್ಸದ ನಾಯಕರು ನೆಹರು ಅವರು ಹಿಡ್ಕೊಂಡು ಇಲ್ಲಿಯವರೆಗೂ ಕೂಡ ಕಾಂಗ್ರೆಸ್ಸದ ನಾಯಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ನಡೆಸ್ಕೊಂಡು ಬಂದಿದೆ ಅನ್ನೋದು ಇಡೀ ದೇಶದ ಜನರಿಗೆ ಮನವರಿಕೆ ಮಾಡಿಕೊಡುವಂಥ ಕೆಲಸ ಇವತ್ತು ನಮ್ಮ ನಾಯಕರು ಮಾಡ್ತಾ ಇದ್ದಾರೆ. ಅದನ್ನು ಸಹಿಸ್ಕೊಳ್ಳಾರ್ದ ಇವತ್ತು ಕಾಂಗ್ರೆಸ್ನವರು ಅವ್ರ ಹತ್ರ ವಿಷಯನೇ ಇಲ್ಲ. ಭಾರತೀಯ ಜನತಾ ಪಕ್ಷದ ನಾಯಕರ ವಿರುದ್ಧ ಮಾತಾಡಬೇಕು, ಅವರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋದು ವಿಷಯನೇ ಇಲ್ಲ ಅವ್ರ ಹತ್ರ. ಇಂಥ ಸಣ್ಣ ಪುಟ್ಟ ವಿಷಯಗಳನ್ನು ತೆಗೆದುಕೊಂಡು ಬೇರೆ ಬೇರೆ ವಿಷಯಗಳನ್ನು ತಗೊಂಡು ಒಟ್ಟು ಹೋರಾಟ ಮಾಡೋದು, ಬಿ ಜೆ ಪಿ ವಿರುದ್ಧ ಖಂಡನೆ ಮಾಡುವಂಥ ಕೆಲಸವನ್ನು ಮಾಡ್ಕೋತಾ ಬಂದಿದ್ದಾರೆ. ಅದೇ ರೀತಿ ನಾವು ಇವತ್ತು ಪಾರ್ಲಿಮೆಂಟದಲ್ಲಿ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಏನೇನು ಅನ್ಯಾಯ ಮಾಡಿದೆ ಅನ್ನೋದನ್ನು ಹೇಳೋಕ್ಕೋಸ್ಕರ ಅದನ್ನು ಪೂರ್ತಿ ಅದನ್ನು ಹೇಳಬೇಕಾಗಿತ್ತು. ಅದನ್ನೇ ಒಂದು ನೆಪ ಮಾಡ್ಕೊಂಡು ಇವತ್ತು ಹೊರಟಿದ್ದಾರೆ ಕಾಂಗ್ರೆಸ್ನವರು. ಅದನ್ನು ದಯವಿಟ್ಟು ಆ ರೀತಿ ನಮ್ಮ ಪಕ್ಷಕ್ಕಾಗಲಿ ನಮ್ಮ ನಾಯಕರಿಗಾಗಲಿ ತಾವು ಏನು ವಿರೋಧ ಮಾಡ್ತಾಯಿದ್ದೀರಿ ಅದನ್ನು ನಿಲ್ಲಿಸ್ರಿ. ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿದಂಥ ಅನ್ಯಾಯವನ್ನು ಒಪ್ಪಿಕೊಂಡು ಇಡೀ ದೇಶದ ದಲಿತರಿಗೆ ಕ್ಷಮೆ ಕೇಳಿರಿ ಮೊದಲು. ಏನು ಹಿಂದೆ ಐವತ್ತು ವರ್ಷ ನೀವು ಏನೇನು ಅನ್ಯಾಯ ಮಾಡಿರಿ ಅನ್ನೋದನ್ನು ದೇಶದ ಜನರಿಗೆ ನಮ್ಮ ಪಕ್ಷ ಹೇಳ್ತಾ ಇದೆ. ಅವರು ಹಿಂದೆ ನೆಹರು ಅವರಿದ್ದಾಗ ಅವರು ರಾಜೀನಾಮೆಯನ್ನು ಕೊಟ್ಟಾಗ ಅದರಿಂದ ನಮಗಾಗಲಿ ನಮ್ಮ ಕ್ಯಾಬಿನೆಟ್ಗಾಗಲಿ ಏನೂ ಫರ್ಕ್ ಬೀಳೋದಿಲ್ಲ ಅಂತ ಹೇಳಿದವ್ರು ಯಾರು? ಕಾಂಗ್ರೆಸ್ಸದ ನೆಹರು ಅವರು. ಅವರು ತೀರ್ಕೊಂಡಾಗ ದೆಹಲಿಯಲ್ಲಿ ಅವರಿಗೆ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಜಾಗ ಕೊಡ್ಲಾರ್ದವ್ರು ಯಾರು? ಕಾಂಗ್ರೆಸ್ನವರು. ಅವರನ್ನು ಮುಂಬೈಗೆ ಅವರ ಪಾರ್ಥಿವ ಶರೀರವನ್ನು ತಂದು ಮುಟ್ಟಿಸಲಿಕ್ಕೆ ಕೂಡ ಆಗಲಿಲ್ಲ ಕಾಂಗ್ರೆಸ್ ಸರ್ಕಾರದವ್ರಿಗೆ. ಇದನ್ನೆಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಹೇಳೋದ್ರಿಂದ ಅವರಿಗೆ ಮುಜುಗರ ಆಗ್ತಾಯಿದೆ. ಅದು ಅವ್ರಿಗೆ ಮನಸ್ಸು ಮನ ಆತ್ಮಸಾಕ್ಷಿ ಅನ್ನೋದು ಐತೆ ಅವ್ರಿಗೆ, ಇಲ್ಲತ್ತಲ್ಲ, ಮನುಷ್ಯತ್ವ ಅದಾರ ಅವರು. ಅವ್ರಿಗೆ ಗೊತ್ತೈತೆ ನಾವೆಲ್ಲ ಹಿಂಗೆ ಅನ್ಯಾಯ ಮಾಡೇವು ಅನ್ನೋದು. ಅದೇ ರೀತಿ ಅವ್ರ ಪಕ್ಷದವರು ಹೇಳಿದ್ದಾರೆ, ಅದು ವಿಧಾನಸೌಧದಲ್ಲೇ ಕೂಡ ಹೇಳಿದ್ದಾರೆ ನಮ್ಮ ಸುರೇಶ್ ಕುಮಾರ್ ಅವರು, ರಮೇಶ್ ಕುಮಾರ್ ಅವರು, ಸಾರಿ ರಮೇಶ್ ಕುಮಾರ್ ಅವರು. ಹೀಗಿರುವಾಗ ಅವ್ರಿಗೆ ಗೊತ್ತೈತಿ ಇಷ್ಟೆಲ್ಲ ನಾವು ಬಾಬಾ ಸಾಹೇಬ್ ಅವ್ರಿಗೆ ಅನ್ಯಾಯ ಮಾಡಿದ್ದೇವೆ. ಈಗ ಭಾರತೀಯ ಜನತಾ ಪಕ್ಷದವರು ಅಂಬೇಡ್ಕರ್ ಅವ್ರಿಗೆ ಗೌರವ ಕೊಡುವಂಥ ಕೆಲಸ ಮಾಡತ್ತಾರ. ಅಂಬೇಡ್ಕರ್ ಅವ್ರ ಬಗ್ಗೆ ಒಳ್ಳೆಯ ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ನಾಯಕರು ಏನಾದರೂ ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವ ಇದ್ದಿದ್ದಿಲ್ಲ ಅಂದ್ರೆ ಇವತ್ತು ನಾವು ಪಂಚತೀರ್ಥ ಅಂತೇಳಿ ಇಡೀ ದೇಶದಲ್ಲಿ ಅಂಬೇಡ್ಕರ್ ಅವ್ರಿಗೆ ಇವತ್ತು ಲಂಡನ್ನಲ್ಲಿರ್ಬೋದು, ಇವತ್ತು ಮುಂಬೈ ದಾದರ್ದಲ್ಲಿರ್ಬೋದು, ದಿಲ್ಲಿಯಲ್ಲಿರ್ಬೋದು, ಅವರ ಪಂಚ ಸ್ಥಳಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ನಿಮಗೇನಾಗಿತ್ತು ರೀ ಕಾಂಗ್ರೆಸ್ದವ್ರಿಗೆ ಐವತ್ತು ವರ್ಷದೊಳಗೆ? ಅದಕ್ಕೆ ದಯಮಾಡಿ ಅಂಬೇಡ್ಕರ್ ಅವ್ರಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರಾಗಲಿ ಅಥವಾ ಭಾರತೀಯ ಜನತಾ ಪಕ್ಷ ಆಗಲಿ ಎಂದೂ ಅವರಿಗೆ ಅಗೌರವ ಕೊಡುವಂಥ ಕೆಲಸವನ್ನು ಮಾಡಿಲ್ಲ, ಮಾಡೋದೂ ಇಲ್ಲ. ಅದಕ್ಕೆ ದಯಮಾಡಿ ಇದನ್ನು ನಿಟ್ಟಿಗೆ ನಿಲ್ಲಿಸಿ.
ಅಂಥೇಳಿ ಇವತ್ತಿನ ದಿವಸ ನಾನು ಇನ್ನೊಂದು ನಮ್ಮ ಎಲ್ಲ ದಲಿತ ಸಂಘಟನೆಗಳ ಸಂಘಟನೆಗಳಿಗೂ ಹಾಗೂ ದಲಿತ ನಾಯಕರುಗಳಿಗೆ ನಾನು ಮನವಿ ಮಾಡ್ಕೋತೀನಿ, ವಿನಂತಿ ಮಾಡ್ಕೋತೀನಿ. ದಯಮಾಡಿ ಸತ್ಯಾಸತ್ಯತೆಯನ್ನು ಅರಿತು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ಪಕ್ಷದವ್ರು ಗೌರವ ಕೊಡತ್ತಾರ, ಯಾವ ಪಕ್ಷದವ್ರು ಅವರನ್ನು ಇದು ಪೂಜನೀಯ ಸ್ಥಾನದಲ್ಲಿ ಇಡತ್ತಾರ, ಅದನ್ನೆಲ್ಲವನ್ನು ಅರ್ಥ ಮಾಡ್ಕೊರಿ ದಯವಿಟ್ಟು. ನಾನು ಮನವಿ ಮಾಡ್ಕೋತೀನಿ ಎಲ್ಲ ದಲಿತ ನಾಯಕರಿಗೆ ಹಾಗೂ ದಲಿತ ಸಂಘಟನೆಗಳು, ದಯಮಾಡಿ ಇದನ್ನು ಇಲ್ಲಿಕ್ಕೆ ನಿಲ್ಲಿಸ್ರಿ ಅಂತೇಳಿ ನನ್ನೊಂದು ಆಗ್ರಹ.
ಈಗಾಗಲೇ ಸಾಕಷ್ಟು ವಿಷಯಗಳನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಭಾರತ ಸಂವಿಧಾನ ರಚನೆಯಾಗಿ ಎಪ್ಪತ್ತೈದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ರಾಜ್ಯಸಭೆಯಲ್ಲಿ ಸಂವಿಧಾನದ ಬಗ್ಗೆ, ಸಂವಿಧಾನ ಮತ್ತು ಬಾಬಾ ಸಾಹೇಬ್ರ ಬಗ್ಗೆ ಒಂದು ವಿಸ್ತೃತವಾದ ಚರ್ಚೆ ಏನಪ್ಪ ಅಂತಂದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರ ಇರ್ತಕ್ಕಂಥ ಸರ್ಕಾರ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂಥ ಸಾಧನೆಗಳು ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷ ಪೂರೈಕೆ ಆದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಏನಪ್ಪ ಅಂತಂದ್ರೆ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿಯಾಗಿ ನಡ್ಸ್ಕೋತಂತಕ್ಕಂಥದ್ದನ್ನ ವಿಸ್ತೃತವಾಗಿ ಏನಪ್ಪ ಅಂತಂದರೆ ರಾಜ್ಯಸಭೆಯಲ್ಲಿ ಮಾತಾಡ್ತಕ್ಕಂಥ ವಿಡಿಯೋನ ನಾವು ನೋಡಿದ್ವಿ. ಏನಂತ ಯಾಕೆಂದ್ರೆ ಬಹುತೇಕ ಹಲವಾರು ವಿಷಯಗಳ ಸಂಬಂಧಪಟ್ಟಾಗ ಅವ್ರು ಪ್ರಸ್ತಾಪ ಮಾಡೋ ಸಂದರ್ಭದಲ್ಲಿ ಅಂತಂದರೆ ಕಾಂಗ್ರೆಸ್ ಮಾಡ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ. ಬಹುತೇಕ ಕಾಂಗ್ರೆಸ್ ಏನಪ್ಪ ಅಂತಂದರೆ ಇಡೀ ದೇಶದಲ್ಲಿ ಸುಮಾರು ಅರವತ್ತು ವರ್ಷ ಏನಪ್ಪ ಅಂದ್ರೆ ಇಡೀ ದೇಶದಲ್ಲಿ ಆಡಳಿತ ನಡೆಸ್ತೆ. ಅರವತ್ತು ವರ್ಷ ಆಡಳಿತ ನಡೆಸಿದ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಅನಿಸ್ಬೇಕಾಗಿತ್ತು, ದಲಿತರ ಬಗ್ಗೆ ನಿಜಕ್ಕೂ ನಿಮ್ಗೆ ಕಾಳಜಿ ಇತ್ತಂದರೆ, ಅಥವಾ ಬಾಬಾ ಸಾಹೇಬ್ರ ಮೇಲೆ ನಿಮ್ಗೆ ಕಾಳಜಿ ಇತ್ತಂದರೆ, ಸಂವಿಧಾನ ಮೇಲೆ ನಿಮ್ಗೆ ಕಾಳಜಿ ಇತ್ತಂದರೆ, ಐವತ್ತು ಸಂವಿಧಾನಕ್ಕೆ ಐವತ್ತು ವರ್ಷ ಆದಂಥ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಚರ್ಚೆ ಮಾಡ್ಬೋದಿತ್ತಲ್ಲ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ. ಯಾಕೆ ಅವ್ರು ಚರ್ಚೆ ಮಾಡಲಿಲ್ಲ? ಎಪ್ಪತ್ತೈದು ವರ್ಷವನ್ನು ಪೂರೈಕೆ ಮಾಡಿದಂಥ ಸಂದರ್ಭದಲ್ಲಿ, ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಏನಪ್ಪ ಅಂತಂದರೆ ಅವ್ರಿಗೆ ಗೌರವ ಕೊಡೋ ನಿಟ್ಟಿನಲ್ಲಿ ಏನಪ್ಪ ಅಂತಂದರೆ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಚರ್ಚೆ ಮಾಡ್ತಕ್ಕಂಥ ಸಂದರ್ಭ ಏನಪ್ಪ ಅಂತಂದರೆ ಕಾಂಗ್ರೆಸ್ನವ್ರಿಗೆ ಭಯ ಆಯ್ತು. ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಏನಪ್ಪ ಅಂತಂದರೆ ಕಾಂಗ್ರೆಸ್ನ ಇತಿಹಾಸವನ್ನು ಬಿ ಜೆ ಪಿ ಅವ್ರು ಬಿಚ್ಚಿಡ್ತಾರೆ, ಎಲ್ಲಿ ದಲಿತ ನಮ್ಮನ್ನ ಏನಪ್ಪ ಅಂತಂದ್ರೆ ದೂರ ಆಗ್ತಕ್ಕಂಥ ಅಂತ ಏನು ಭಯ ಐತಲ್ಲ, ಆ ಭಯದಿಂದ ಏನಪ್ಪ ಅಂತಂದ್ರೆ ಇವತ್ತು ಆ ವಿಡಿಯೋನ ಏನಪ್ಪ ಅಂತಂದ್ರೆ ತಿರುಚಿ ಮಾಡ್ತಕ್ಕಂಥ ಕೆಲಸ ಮಾಡಿದಾರಲ್ಲ. ನೀವು ನಿಜಕ್ಕೆ ಏನಪ್ಪ ಅಂತಂದ್ರೆ ಇಡೀ ದೇಶದಲ್ಲಿರ್ತಕ್ಕಂಥ ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ. ಬಾಬಾ ಸಾಹೇಬರಿಗೆ ಜೀವಂತವಾಗಿದ್ದಾಗ ನೀವು ಯಾವ ರೀತಿಯಾಗಿ ನಡ್ಸ್ಕೊಂಡ್ರಿ, ಸಂವಿಧಾನಕ್ಕೆ ಯಾವ ರೀತಿಯಾಗಿ ಗೌರವ ಕೊಟ್ರಿ, ಪ್ರಜಾಪ್ರಭುತ್ವ ನೀವು ಹೇಗೆ ನಡೆಸಿದ್ರಿ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಈ ದೇಶದ ಜನ ನೋಡಿದ್ದಾರೆ ಏನಂತ ಯಾಕೆಂದ್ರೆ. ಹೀಗಾಗಿ ಈ ವಿಷಯ ಇಟ್ಕೊಂಡು ಏನಪ್ಪ ಅಂತಂದ್ರೆ ಕಾಂಗ್ರೆಸ್ಗೆ ಅಂಬೇಡ್ಕರ್ ಬಗ್ಗೆ ಹೇಳಲಿಕ್ಕಿರ್ತಕ್ಕಂಥ ವಿಷಯಗಳೇ ಕಾಂಗ್ರೆಸ್ಗಿಲ್ಲ. ಹೀಗಾಗಿ ಅಂಬೇಡ್ಕರ್ಗೆ ಏನಪ್ಪ ಅಂತಂದ್ರೆ ಸಂವಿಧಾನಕ್ಕೆ ಬಿಜೆಪಿ ಅಪಮಾನ ಮಾಡಿದಾರೆ ಅಂತಕ್ಕಂಥ ಸುಳ್ಳು ಅಪಪ್ರಚಾರ ಮಾಡಿ ಇವತ್ತು ಇಡೀ ದೇಶದ ಏನಪ್ಪ ಅಂತಂದ್ರೆ ಅನೇಕ ದಲಿತ ಪರ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತು ಹೋರಾಟ ಮಾಡ್ತಕ್ಕಂಥ ಕೆಲಸ ಮಾಡಿದ್ರಲ್ಲ, ನಿಜಕ್ಕೆ ಏನಪ್ಪ ಅಂತಂದ್ರೆ ಕಾಂಗ್ರೆಸ್ಗೆ ನಾಚಿಕೆ ಆಗ್ಬೇಕಂತಕ್ಕಂಥ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ವಿಜಯಪುರದಲ್ಲಿ ಪ್ರತಿಭಟನೆ ಆಯಿತು, ನೋಡ್ತಾ ಇದ್ದೇವೆ ನಿನ್ನೆ ಪ್ರತಿಭಟನೆ ಸಂದರ್ಭದಲ್ಲಿ ಅದು ಕಾಂಗ್ರೆಸ್ಸಿನ ಬಂದ್ ಅಂತಕ್ಕಂಥದ್ದು ಹೇಳಿದಂಥ ಸಂದರ್ಭದಲ್ಲಿ ಯಾವುದೇ ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕಾಂಗ್ರೆಸ್ಸಿನ ಕೊಳ್ಳಲ್ಲಿ ಶಲ್ಯ ಇರಲಿಲ್ಲ, ಕಾಂಗ್ರೆಸ್ಸಿನ ಧ್ವಜ ಇರಲಿಲ್ಲ. ಬಹುತೇಕ ಹೋರಾಟದ ಸಂದರ್ಭದಲ್ಲಿ ಅನೇಕ ದಲಿತ ಪರ ಸಂಘಟನೆಗಳು ದೊಡ್ಡ ಪ್ರಮಾಣದಲ್ಲಿ ಸಪೋರ್ಟ್ ಮಾಡಿದ್ರೆ ಆ ಪರಿಣಾಮ ಏನಪ್ಪಾ ಅಂತಂದ್ರೆ ಇವತ್ತು ಹೋರಾಟ ಯಶಸ್ವಿ ಆಯ್ತು ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ಹೋರಾಟದ ಸಂದರ್ಭದಲ್ಲಿ ನಾವು ನೋಡಿದಂತಂದ್ರೆ ಸಹಜವಾಗಿ ನಮ್ಗೆ ಅನ್ಸುತ್ತೆ ಅಂದ್ರೆ ಇದು ಏನಪ್ಪಾ ಅಂತಂದ್ರೆ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಆದರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅಮಾಯಕರೇನಪ್ಪ ಅಂತಂದ್ರೆ ಅಮಾಯಕರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಐತಲ್ಲ, ಇದು ನಾಚಿಕೆ ತರ್ತಕ್ಕಂಥ ಕೆಲಸ ಕಾಂಗ್ರೆಸ್ನವ್ರು ಏನಂತ. ಯಾಕಂದ್ರೆ ಈ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿರ್ತಕ್ಕಂಥ ಸೋಮನಾಥ್ ಕಲಿಮನ್ ಹೆಸರು ಬಹುತೇಕ ನೀವೆಲ್ಲ ಕೇಳಿರ್ಬೋದು. ಪಾಪ ಒಬ್ಬ ದಿನನಿತ್ಯ ಕೂಲಿ ಮಾಡಿ ಜೀವನ ನಡೆಸ್ತಕ್ಕಂಥ ಒಬ್ಬ ಸಾಮಾನ್ಯ ಮಹಿಳೆ ಏನಪ್ಪ ಅಂತಂದ್ರೆ ಹೂವನ್ನು ಇಟ್ಕೊಂಡು ಅಮಾಸೆ ದಿನ ಹೂವನ್ನು ಇಟ್ಕೊಂಡು ಏನಪ್ಪ ಅಂತಂದ್ರೆ ರಸ್ತೆ ಮೇಲೆ ಮಾರೋ ಸಂದರ್ಭದಲ್ಲಿ ಬಂದು ಏನಪ್ಪ ಅಂದ್ರೆ ಹೂವನ್ನು ಚಲ ಬಿಟ್ಟು ಚೆಲ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಯಾರೋ ಅಂಗಡಿ ಏನಪ್ಪ ಅಂತ ತೆಗೆದ ಸಂದರ್ಭದಲ್ಲಿ ಒಳಗಡೆ ಹೋಗಿ ಅವ್ರನ್ನ ಹೊಡೆದು ಕಲ್ಲು ಹೊಡೆದು ಏನಪ್ಪ ಅಂತಂದ್ರೆ ಕಪಾಳಗಿಡಿ ಕೊಟ್ಟು ಓಡಿಸ್ತಕ್ಕಂಥ ಇದನ್ನ ವಿಡಿಯೋ ನೋಡಿದ್ರೆ ಸಹಜ ನಮ್ಗೆ ಅನ್ಸುತ್ತೆ ನಾವಲ್ಲಿ ಭಾರತದಲ್ಲಿ ಇದ್ದೀವೋ ಅಥವಾ ಬೇರೆ ದೇಶದಲ್ಲಿ ಇದ್ದೀವಿ ಅಂತಕ್ಕಂಥದ್ದನ್ನ ಭಾವನೆ ಮೂಡ್ತಾ ಇದೆ. ಹೀಗಾಗಿ ಏನಪ್ಪ ಅಂತಂದ್ರೆ ನಿನ್ನೆ ನಡೀತಕ್ಕಂಥ ಮೂವತ್ತನೇ ತಾರೀಕು ನಡೀತಕ್ಕಂಥ ಹೋರಾಟ ಇದೆಯಲ್ಲ, ಇದು ಕಾಂಗ್ರೆಸ್ನ ಹೋರಾಟ ಅಲ್ಲ, ಇದು ರಾಜ್ಯ ಸರ್ಕಾರ ಏನಪ್ಪಾ ಅಂತಂದ್ರೆ ಸ್ವತಃ ಜಿಲ್ಲಾ ಆಡಳಿತ ಏನಪ್ಪಾ ಅಂತಂದ್ರೆ ಇದು ಹೋರಾಟವನ್ನು ನಡೆಸ್ತಾ ಇದೆ ಅಂತಕ್ಕಂಥ ಭಾವನೆ ನಮಗೆ ಮೂಡ್ತಾ ಇದೆ. ಯಾಕೆ ಮೂಡ್ತಾ ಇದೆ ಅಂತಂದ್ರೆ ಪೊಲೀಸರಿದ್ರು, ಕಾನೂನಿತ್ತು, ಯಾಕೆ ಅವ್ರ ಮೇಲೆ ಇನ್ನೂ ತನಕ ಕ್ರಮ ಕೈಗೊಳ್ತಾ ಇಲ್ಲ? ಎಸ್ ಪಿ ಅವ್ರು ಏನ್ ಮಾಡ್ತಾರೆ? ಜಿಲ್ಲಾ ಆಡಳಿತ ಸ್ವತಃ ಏನಪ್ಪಾ ಅಂತಂದ್ರೆ ನಿರ್ದೇಶನ ಮೇರೆಗೆ ಹೋರಾಟ ನಡೀತಾ ಇದೆ. ಪೊಲೀಸ್ ಆಡಳಿತ ಏನಪ್ಪಾ ಅಂತಂದ್ರೆ ಇದು ಕುಮ್ಮಕ್ಕು ಕೊಟ್ಟಿದೆ ಅಂತಕ್ಕಂಥ ಭಾವನೆ ಮೂಡ್ತಾ ಇದೆ. ಈ ಹೋರಾಟದ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ಶಾಲಾ ಕಾಲೇಜು ರಜೆ ಕೊಟ್ಟಿದ್ದಾರೆ, ಬಸ್ಗಳನ್ನಪ್ಪ ಡೈವರ್ಟ್ ಮಾಡಿದ್ದಾರೆ. ಇಷ್ಟೊಂದು ದೊಡ್ಡ ಹೋರಾಟ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಈ ರೀತಿ ಇರ್ತಕ್ಕಂಥದನ್ನ ಯಾವುದೋ ಒಂದು ಬಂದ್ ಕರೆ ಕೊಟ್ಟಂತ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ಇಷ್ಟು ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು ಕಾಣಿಸಿಲ್ಲ ಅಂತಕ್ಕಂಥ ನೋಡಿದ್ರೆ ಬಹುತೇಕ ಏನಪ್ಪಾ ಅಂತಂದ್ರೆ ಈ ಜಿಲ್ಲೆಯ ಜಿಲ್ಲಾ ಸಚಿವರು ಏನಪ್ಪಾ ಅಂತಂದ್ರೆ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಏನಪ್ಪಾ ಅಂದ್ರೆ ಒತ್ತಡ ಇರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲಿ ಬಂದ ಬಂದು ಕರೆ ಕೊಡ್ತಾರೋ ಅಲ್ಲೇನಪ್ಪ ಅಂದ್ರೆ ಜಿಲ್ಲಾ ಆಡಳಿತ ಅಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಏನಪ್ಪಾ ಅಂದ್ರೆ ಸಹಕಾರ ಮಾಡ್ಬೇಕಂತಕ್ಕಂಥದ್ದನ್ನ ಏನು ಮಾಡಿದಾರೆ ಅಂತಕ್ಕಂಥದ್ದು ಏನಪ್ಪ ನಮ್ಗೆ ಕಾಣಿಸ್ತಾ ಇದೆ ಏನಂತ. ಯಾಕೆಂದ್ರೆ ಹೀಗಾಗಿ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ, ಯಾರು ಈ ಒಂದು ಗಲಭೆ ಸಂದರ್ಭದಲ್ಲಿ ಅಮಾಯಕರ ಮೇಲೆ ಹಲ್ಲೆ ಮಾಡಿದಾರೋ ಅವ್ರ ಮೇಲೆ ಏನಪ್ಪಾ ಅಂತಂದ್ರೆ ಸೂಕ್ತವಾದಂಥ ಕಾನೂನು ಏನಪ್ಪಾ ಅಂತಂದ್ರೆ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು, ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಅದಕ್ಕೆ ಜಿಲ್ಲಾಡಳಿತ ಏನಪ್ಪಾ ಅಂದ್ರೆ ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಯಾಕೆ ಏನಪ್ಪಾ ಅಂದ್ರೆ ಒಬ್ರು ಏನಪ್ಪಾ ಅಂದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಕ್ಕಂಥ ಕೆಲಸ ಆಗಿಲ್ಲ. ಹೀಗಾಗಿ ಈ ರೀತಿ ಎಲ್ಲ ಘಟನೆಗಳು ನೋಡಿದ ಸಂದರ್ಭದಲ್ಲಿ ಹೋರಾಟ ಸಂದರ್ಭದಲ್ಲಿ ಅನೇಕ ಏನಪ್ಪಾ ಅಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಹಿಗ್ಗಾಮುಗ್ಗ ಬೈತಕ್ಕಂಥದ್ದು, ನಾವು ಭಾರತೀಯ ಜನತಾ ಪಾರ್ಟಿ ಜೆಂಡಾ ಸುಡ್ತೀವಿ, ಅಮಿತ್ ಶಾ ಅವ್ರಿಗೆ ಹಿಂಗೆ ಮಾಡ್ತಕ್ಕಂಥ ಹೇಳ್ತಾ ಇದ್ರಲ್ಲ. ಈ ಈ ದೇಶದಲ್ಲಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿಗಳು ಬಹುತೇಕ ನಾವು ಅಂಬೇಡ್ಕರನ್ನು ಓದಿದ್ರೆ ಏನಪ್ಪ ಅಂತಂದ್ರೆ ಈ ದೇಶದಲ್ಲಿ ಅಂಬೇಡ್ಕರ್ ಅವ್ರಿಗೆ ಯಾರು ಗೌರವ ಕೊಟ್ಟರು, ಅಂಬೇಡ್ಕರ್ನ ಯಾರು ಹೀನಾಯವಾಗಿ ನಡ್ಸ್ಕೊಂಡ್ರು ಅಂತಕ್ಕಂಥದ್ದನ್ನು ಯಾರು ಓದಿದಾರಲ್ಲ ಅವ್ರಿಗೆ ಅರ್ಥ ಆಗುತ್ತೆ ಏನಂತ. ಯಾಕಂದ್ರೆ ಹೀಗಾಗಿ ನಾನು ಅನೇಕ ದಲಿತ ಸಂಘಟನೆ ಮುಖಂಡರನ್ನ ಹೇಳ್ತಾ ಇದ್ದೀನಿ, ಈ ಒಂದು ಹಿನ್ನೆಲೆ ಏನಪ್ಪ ಅಂತಂದ್ರೆ ನಾವು ನಮ್ಮ ಸಂಸ್ಕೃತಿಯನ್ನು ಉಳ್ಸ್ಕೋಬೇಕು. ಬಾಬಾ ಸಾಹೇಬ್ರು ಏನಪ್ಪ ಅಂದ್ರೆ ಸಂವಿಧಾನದಲ್ಲಿ ಸಮಾನ ಅಂತ ಅವಕಾಶ ಕೊಟ್ಟಿದ್ದಾರೆ, ಹೋರಾಟ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ. ಆ ಹೋರಾಟ ಏನಪ್ಪ ಅಂತಂದ್ರೆ ದುರ್ಬಳಕೆ ಮಾಡ್ತಕ್ಕಂಥದ್ದು ಯಾವುದೇ ಏನಪ್ಪ ಅಂತಂದ್ರೆ ಬಾಯಿಗೆ ಬಂದಂಥ ರೀತಿಯಲ್ಲಿ ಏನಪ್ಪ ಅಂದ್ರೆ ಮನಸ್ಸಿಗೆ ಇಡೀ ದೇಶದಲ್ಲಿ ಏನಪ್ಪ ಅಂತಂದ್ರೆ ಸುಮಾರು ಅರವತ್ತು ವರ್ಷ ಈ ದೇಶನ ಆಳ್ತಕ್ಕಂಥ ಕಾಂಗ್ರೆಸ್ ಒಂದೇ ಪಕ್ಷ ಏನಪ್ಪ ಅಂದ್ರೆ ದೇಶವನ್ನು ಆಳ್ತು. ನಲ್ವತ್ಮೂರು ವರ್ಷ ಏನಪ್ಪ ಅಂದ್ರೆ ಒಂದೇ ಕುಟುಂಬದಲ್ಲಿ ಈ ದೇಶವನ್ನು ಆಳ್ವಿಕೆ ಮಾಡಿದ್ರು. ಹೀಗಾಗಿ ಅವರ ಕಾಲಘಟ್ಟದಲ್ಲಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನೋಡ್ತಾ ಇದೀವಿ, ಇಡೀ ದೇಶವನ್ನಪ್ಪ ಅಂತಂದ್ರೆ ಸಂವಿಧಾನವನ್ನು ಅಂಬೇಡ್ಕರ್ ಅವರು ರಚಿಸಿದಂಥ ಸಂವಿಧಾನವನ್ನು ದೂರಿಟ್ಟು ಸರಿಸ್ ಏನಪ್ಪ ಅಂತಂದ್ರೆ ಇಪ್ಪತ್ತೆರಡು ತಿಂಗಳು ಏನಪ್ಪ ಅಂದ್ರೆ ಈ ದೇಶದಲ್ಲಿ ಏನಪ್ಪ ಅಂತಂದ್ರೆ ಅವರು ಆಡಳಿತ ನಡೆಸಿದ್ದಾರೆ, ಸಂವಿಧಾನ ಗೌರವ ಕೊಟ್ಟಿಲ್ಲ, ಅವರು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದ್ದಾರೆ. ಇವತ್ತು ಹೇಳ್ತಾ ದಲಿತನ ಯಾರಾದ್ರೂ ಇವತ್ತು ಒಳ್ಳೆ ಸ್ಥಾನದಲ್ಲಿ ನಡ್ಸ್ಕೊಳ್ಳಿಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ಇವತ್ತು ನರೇಂದ್ರ ಮೋದಿ ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಯಾಕಂದ್ರೆ ಆ ರೀತಿ ಇರ್ತಕ್ಕಂಥ ವ್ಯವಸ್ಥೆ ಸಂದರ್ಭದಲ್ಲಿ ಏನಪ್ಪ ಅಂತಂದ್ರೆ ಅವರು ಭಾರತ ರತ್ನ ಕೊಟ್ಟರು. ಯಾಕೆ ಬಾಬಾ ಸಾಹೇಬ್ರು ಜೀವಂತಿದ್ದಾಗ ಭಾರತ ರತ್ನ ಕೊಡ್ಬೇಕಿತ್ತಲ್ಲ? ಒಬ್ಬ ಸೋಲಿಸಿದಂಥ ವ್ಯಕ್ತಿಗೆ ಅರವತ್ತೆರಡರಲ್ಲೇ ಏನಪ್ಪ ಅಂತಂದ್ರೆ ಭಾರತ ರತ್ನ ಕೊಟ್ಟರು. ಅಂದ್ರೆ ನಿಮಗೆ ಉದ್ದೇಶಪೂರ್ವಕವಾಗಿ ಬಾಬಾ ಸಾಹೇಬರನ್ನ ಅವಮಾನ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಹಿಂದಿನ ಮಾಡ್ಕೊಂಡ್ ಬಂದಿದೆ, ಈಗಲೂ ಮಾಡ್ತಾ ಇದೆ ಏನಂತ ಹೇಳಿ. ಹೀಗಾಗಿ ಏನಂತಂದ್ರೆ ನಿಮಗೆ ಜೀವಂತವಾಗಿದ್ದಾಗ ಏನಪ್ಪ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ರಾಜೀವ್ ಗಾಂಧಿ ಆಗಿರ್ಬೋದು, ಇಂದಿರಾ ಗಾಂಧಿ ಏನಪ್ಪ ಜೀವಂತ ಇದ್ದಾಗಲೇ ಭಾರತ ರತ್ನ ತೋರಿದ್ರಲ್ಲ. ನಿಜಕ್ಕೂ ನಿಮ್ಗೆ ದಲಿತರ ಬಗ್ಗೆ ಬಾಬಾ ಸಾಹೇಬ್ರ ಬಗ್ಗೆ ಕಲ್ಪನೆ ಇತ್ತಂದ್ರೆ ಕೊಡ್ಬೋದಿತ್ತಲ್ಲ, ಯಾಕೆ ಕೊಡೋಕ್ಕಾಗಲ್ಲ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ನಾನು ನೋಡ್ತಾ ಇದ್ದೀನಿ ಮುನ್ನೂರ ಎಪ್ಪತ್ತನೇ ವಿಧಿ ಬಾಬಾ ಸಾಹೇಬರ ಕಲ್ಪನೆ ಏನಪ್ಪ ಅಂದ್ರೆ ಇಡೀ ಅಖಂಡ ಭಾರತದಲ್ಲಿ ಏನಪ್ಪ ಅಂದ್ರೆ ಭಾರತ ಸಂವಿಧಾನ ಜಾರಿ ಇರ್ಬೇಕಂತಕ್ಕಂಥದ್ದು ಇತ್ತು ಕಲ್ಪನೆ. ಆದರೆ ಜಮ್ಮು ಕಾಶ್ಮೀರದಲ್ಲಿ ಏನಪ್ಪ ಅಂದ್ರೆ ಭಾರತದ ಬಾಬಾ ಸಾಹೇಬರ ಸಂವಿಧಾನ ಜಾರಿಯಲ್ಲಿ ಇರಲಿಲ್ಲ, ಅಲ್ಲಿ ಮೀಸ ಕಾಶ್ಮೀರದಲ್ಲಿ ಭಾರತ ಸಂವಿಧಾನ ಇರಲಿಲ್ಲ. ಎಪ್ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾದ ನಂತರ ಏನಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಲ್ಪನೆ ಇತ್ತು. ಇವತ್ತು ಇವತ್ತು ಏನಾದರೂ ಜಾರಿಗೆ ಬರ್ಲಿಕ್ಕೆ ಕಾರಣಕ್ಕತ್ರ ಯಾರಪ್ಪ ಅಂತಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅಂತಕ್ಕಂಥ ನಾವು ಹೇಳ್ಬೇಕು. ಯಾಕಂದ್ರೆ ಇವತ್ತು ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದು ಅಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥದ್ದು ಹೇಳ್ಬೇಕು. ಹೀಗಾಗಿ ನೀವು ನಿಜಕ್ಕೂ ಕಾಳಜಿ ಇತ್ತಂದ್ರೆ ನಾವು ಹೇಳ್ತಾ ಇದೀವಿ ಇವತ್ತು ಇವತ್ತು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರೇನಪ್ಪ ಅಂತ ನೆಹರು ಅವರೇನಪ್ಪ ಅಂತಂದ್ರೆ ಸಾರಿ ಬ ಹತ್ತೊಂಬತ್ತು ಇಪ್ಪತ್ನಾಲ್ಕರಲ್ಲಿ ಗಾಂಧಿಯವರು ಬೆಳಗಾವಿಗೆ ಭೇಟಿ ಕೊಟ್ಟರು, ಪ್ರಥಮ ಕಾಂಗ್ರೆಸ್ ಅಧಿವೇಶನ ಅಂತೇಳಿ. ಬಹುತೇಕ ಅವ್ರ ಇತಿಹಾಸ ಗೊತ್ತಿದ್ರಲ್ಲೂ ನಾನು ಕೇಳ್ತಾ ಇದ್ದೀನಿ ಏನಂತ ಹೇಳಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಬಾಬಾ ಸಾಹೇಬರು ಬೆಳಗಾವಿ ಭೇಟಿ ಕೊಟ್ಟಿದ್ರು, ನಿಪ್ಪಾಣಿಗೆ ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಗಾಂಧಿ ಅವ್ರನ್ನ ಭೇಟಿ ಆಗ್ತಾರೆ, ದಲಿತರಿಗೋಸ್ಕರ ಒಂದು ಸಮಾವೇಶ ಮಾಡ್ತಾರೆ. ಆದ್ರೆ ಇಲ್ಲಿ ಇತಿಹಾಸದಲ್ಲಿ ಎಲ್ಲೂ ಉಲ್ಲೇಖ ಇಲ್ಲ ಏನಂತ ಹೇಳಿ. ಹೀಗಾಗಿ ಏನಪ್ಪ ಅಂತಂದ್ರೆ ನೂರು ವರ್ಷ ಆಯ್ತು ಅದನ್ನು ಅದನ್ನ ಯಾಕೆ ನೀವು ಏನಪ್ಪ ಅಂತಂದ್ರೆ ಎಲ್ಲೂ ತೆಗಿತಾ ಇಲ್ಲ ಏನಂತೇಳಿ. ಹೀಗಾಗಿ ಇವೆಲ್ಲ ನೋಡಿದ್ರೆ ಏನಪ್ಪ ಅಂದ್ರೆ ಸಹಜವಾಗಿ ಏನಂತಂದ್ರೆ ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಏನಪ್ಪ ಅಂದ್ರೆ ದಲಿತರನ್ನ ಅಂಬೇಡ್ಕರನ್ನ ಸಂವಿಧಾನ ಹೇಗೆ ನಡ್ಸ್ಕೊಂಡು ಅಂತಕ್ಕಂಥದ್ದನ್ನ ಇತಿಹಾಸ ನಮ್ಮ ಕಣ್ಮುಂದೆ ಇದೆ. ಇವತ್ತು ದಲಿತ ನಮ್ಮಿಂದ ದೂರ ಆಗ್ತಾರಂತಕ್ಕಂಥ ಭಯದಿಂದ ಏನಪ್ಪ ಅಂತಂದ್ರೆ ಕಾಂಗ್ರೆಸ್ ಇವತ್ತು ಇತಿಹಾಸ ಹಿಂದೆ ಏನಪ್ಪ ಅಂತಂದ್ರೆ ಅದನ್ನ ಕಾನೂನು ದಿನ ಅಂತ ಕರೀತಾ ಇದ್ರು. ಯಾವಾಗ ಏನಪ್ಪ ಅಂತಂದ್ರೆ ನರೇಂದ್ರ ಮೋದಿ ಅವರು ಗುಜರಾತದ ಮುಖ್ಯಮಂತ್ರಿ ಆದ ನಂತರ, ಮಾನ್ಯ ಪ್ರಧಾನಮಂತ್ರಿ ಆದ ನಂತರ ಏನಪ್ಪ ಅಂತಂದ್ರೆ ಅದನ್ನ ಸಂವಿಧಾನ ಸಮ್ಮಾನ ಅಂತಕ್ಕಂಥ ಕಾರ್ಯಕ್ರಮ ಮಾಡೋದ್ರ ಮೂಲಕ ಏನಪ್ಪ ಈ ದೇಶದಲ್ಲಿ ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಯಾರಾದ್ರೂ ಮಾಡಿದ್ರೆ ಅದು ನರೇಂದ್ರ ಮೋದಿ ಅಂತಕ್ಕಂಥದ್ದು ನಾವು ಹೇಳ್ತಾ ಇದ್ದೀವಿ. ಹೀಗಾಗಿ ಕಾಂಗ್ರೆಸ್ ಏನಪ್ಪ ಅಂತಂದ್ರೆ ಇವತ್ತು ಕೇವಲ ವೋಟ್ ಬ್ಯಾಂಕ್ಗೋಸ್ಕರ ದಲಿತ ನಮ್ಮ
ನೀವು ಕಾಂಗ್ರೆಸ್ ಬಗ್ಗೆ ಇಷ್ಟು ಹೇಳತ್ತಿರ, ಕಾಂಗ್ರೆಸ್ ಎಲ್ಲಿ ಘೋಷಣೆ ಮಾಡಿರೋದು ಬಂದ ಬಂದ್ ಮಾಡಿರೋದು ಸಂಘಟನೆಗಳು.
ಯಾವುದು ಅಲ್ಲ, ಎಲ್ಲ ಸಂಘಟನೆಗಳು ಅವರು ಇಡೀ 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 ದೇಶಾದ್ಯಂತ ಹೋರಾಟ ಮಾಡ್ತಾ ಇದ್ದಾರೆ.
ಈಗ ನೀವು ಕಾಂಗ್ರೆಸ್ ಧ್ವಜ ನೀವೇ ಹೇಳಕತ್ತೀರಲ್ಲ
ನಮ್ಮ ದಲಿತ ಸಂಘಟನೆಗಳು ಅರ್ಥ ಮಾಡ್ಕೋಬೇಕಂತ ಹೇಳ್ತಾರೆ. ನಮ್ಮ ದಲಿತ ನಮ್ಮನ್ನ ಅರ್ಥ ಮಾಡ್ಕೋಬೇಕು. ದೇಶದಲ್ಲಿ ಯಾರು ನಮಗೆ ಒಳ್ಳೇದನ್ನ ಮಾಡಿದ್ದಾರೆ ಅದ್ರ ಬಗ್ಗೆ ಏನಪ್ಪ ಅಂದ್ರೆ ಇಟ್ಕೊಂಡು ಕೆಲಸ ಮಾಡ್ರಿ. ಇವತ್ತು
ಹಲ್ಲೆ ಮಾಡಿದ್ರಲ್ಲ,
ಏನ್ ಭಾಷಣ
ಇಲ್ಲ ಇಲ್ಲ
ಈಗ ಅದ್ರ
ಮಾಡತ್ತೀರೋ, ಪ್ರೆಸ್ ಮೀಟ್ ಮಾತಾಡತ್ತೀರೋ, ಹಂಗೆ
ಇಲ್ಲ ನಾನು
ಬಗ್ಗೆ ನೀವು ಅಲ್ಲ, ಹಲ್ಲೆ ಅಂಗಡಿಕಾರ ಮೇಲೆ ಹಲ್ಲೆ ಮಾಡಿದ್ರ, ಆ- ಅದ್ರ ಬಗ್ಗೆ ನಿಮ್ಮ ನಡೆ ಏನು?
ಹೇಳ್ರಿ ಮೊದಲು.
ಪೊಲೀಸ್ ಸೋಮೋಟೋ
ಹೇಳಿ
ಹೌದು, ನಾನು ನಾ
ಆಗಿಲ್ಲ.
ಸುಮೋಟೋ ಹಾಕ್ಲಿ ಅಂದ್ರೆ
ಹೇಳ್ತಾ ಇದ್ದೀನಿ ಈ ಹೋರಾಟಕ್ಕೆ
ಆ, ನೀವೇನ್ ಮಾಡ್ತೀರಿ ಮುಂದೆ?
ನಾವು ಸ್ಟ್ರೈಕ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ
ನಿಮ್ಮ ನಡೆ ಏನು?
ಸಂಬಂಧಪಟ್ಟಾಗ ನಾ ಹೇಳ್ ನಾ ಹೇಳ್ತಾ ಇದ್ದೀನಿ.
ಅವತ್ತು.
ನಿಮ್ಮ ನಡೆ ಏನು? ಮುಂದೆ ನಡೆ.
ಹಾಂ, ಈ ಹೋರಾಟ ಸಂಬಂಧಪಟ್ಟಾಗ ಏನಪ್ಪ ಅಂದ್ರೆ ಅಂಗಡಿ ಮೇಲೆ ಏನಪ್ಪ ಅಂದ್ರೆ ಹಲ್ಲೆ ಆಯ್ತು, ಎಲ್ಲ ಆಯ್ತು. ಯಾಕೆ ಇನ್ನೂ ತನಕ ಅವ್ರು ಬಂಧಿಸ್ಲಿಕ್ಕೆ ಆಗ್ಲಿಲ್ಲ ಜಿಲ್ಲಾಡಳಿತ ಅಂತಕ್ಕಂಥದ್ದು ನಾನು ಪ್ರಶ್ನೆ ನೇರವಾಗಿ ಕೇಳ್ತಾ ಇದ್ದೀನಿ. ಇಷ್ಟೊಂದು ಏನಪ್ಪ ಅಂತಂದ್ರೆ ಜನ ಏನಂತಂದ್ರೆ ಅಮಾಸೆ ಹೊತ್ತು ಎಲ್ಲ ಅಮಾಸೆ ದೊಡ್ಡ ಪ್ರಮಾಣ ಏನಪ್ಪ ಅಂದ್ರೆ ಜನ ದೇವ್ರ ಕತ್ತಂದ್ರೆ ಹೇಳ್ತೀವಿ. ಯಾಕೆ ಹೇಳ್ತೀವಿ ಅಂತಂದ್ರೆ
ಕಾಂಗ್ರೆಸ್ನವರು ಎಷ್ಟು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರಿ ಅಂತ.
ಸರ್, ಅವ್ರ ಮಾತೊಳಗೆ ಕೇಳಿ ಸರ್ ಒಂದ್ಸಲ.
ನಾ ಒಂದೇ ಮಾಡ್ತೀನಿ, ನಾ ರಿಪೀಟ್ ಮಾಡ್ತೀನಿ.
ಒಂದು ನಿಮಿಷ ಹೇಳಿ, ಹೇಳಿ.
ಮಾಡ್ರಿ, ಆಮ್ಯಾಗ ವಿಶ್ಲೇಷಣೆ ಮಾಡ್ರಿ, ಸಮರ್ಥನೆ ಮಾಡ್ಕೊಳ್ರಿ.
ಹಾಂ.
ಅಕ್ಷರಶಃ ಅಮಿತ್ ಶಾ ಅವ್ರು ಏನ್ ಮಾತನಾಡಿದ್ರು ಅನ್ನೋದನ್ನ ಒಂದ್ ಸಲ ಮಾತನಾಡಿರೋದನ್ನ ಒಂದು ಸಲ ಪುನರುಚ್ಚಾರ
ಅದನ್ನೇ ಹೇಳ್ತಾ ಇದ್ದೀನಿ ನಾನು.
ಅವ್ರು ಏನು ಮಾತಾಡ್ಯಾರ ನಾನು ನಿಮಗೆ ಪ್ಲೇನೇ ಮಾಡಿ.
ಅದನ್ನೇ ಹೇಳ್ತಾ ಇದ್ದೀನಿ.
ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದೇ ಒಂದು ಅಂಬೇಡ್ಕರ್ ಅಂಬೇಡ್ಕರ್ ಹೆಸರು ತಗೊಳ್ಳೋದು ತಪ್ಪು ಅನ್ನೋ ರೀತಿಯಲ್ಲಿ ಹೇಳುವುದು.
ಅವ್ರು ಹಂಗೆ ಹೇಳಿಲ್ಲ ಏನಂತ
ಅಷ್ಟೇ, ಹನ್ನೆರಡು ಸೆಕೆಂಡ್ ಅಷ್ಟೇ ಹೇಳತ್ತೀರಿ.
ನೀವು ಮುಂದುವರೆದಂತ ಹೇಳ್ಬೇಕಲ್ಲ.
ಮಾಡಿದ್ರ ಅಂತ ಹೇಳೋ ಉದ್ದೇಶ
ಅಂಬೇಡ್ಕರ್ ಹೆಸರು ತಗೊಂಡ್ರೆ ಬೇಡ, ದೇವರ ಹೆಸರು ತಗೊಳ್ಬೇಕಂತಲ್ಲಿ.
ಸಂಘಟನೆ ಸದನದೊಳಗೆ ಮಾತನಾಡಿರೋದು ಒಂದು ವಿಚಾರ ಅಹ್, ಸ್ಪಷ್ಟವಾಗಿ ಮಾತಾಡೋದು. ಈಗ ಮುಂದೆ ನೆಕ್ಸ್ಟ್ ಅವ್ರು ಸಮರ್ಥನೆ ಕೊಟ್ಕೊಂಡಿದ್ದಾರೆ, ಅದು ಸರಿ. ಅವ್ರು ನೂರು ಮಾತು ಮಾತು ಹೇಳಿರ್ಬೋದು.
ಹಾ.
ಈ ಪದಕ್ಕೆ ನಿಮ್ ಸಮರ್ಥನೆ ಇದೆಯಾ, ಅದನ್ನ ಹೇಳ್ರಿ.
ಪದಕ್ಕೆ ಸಮರ್ಥನೆ ಮಾಡುವ ಆ ಉದ್ದೇಶ.
ಕಾಂಗ್ರೆಸ್ ಬಗ್ಗೆ ನಾವು
ಸಲ ಹೇಳಿ ಕಾ- ಇದು ಫ್ಯಾಷನ್ ಆಗಿದೆ ಇದು ಹೇಳೋ ಬದಲಿ ದೇವರ ಹೆಸರು ಒಂದ್ ನಿಮಿಷ ಪೂರ್ತಿ ಪಡ್ತೀನಿ.
ನೀವು ಮಾಡ್ಕೊಂಡಿದ್ದು- ಹಾ, ನೀವು ಮಾಡ್ಕೊಂಡಿದ್ದು
ಇದು ಹೇಳೋ ಬದಲಿ ದೇವರ ಹೆಸರು ತಗೊಂಡಿದ್ರೆ ಏಳು ಈ word ಸರಿನಾ?
ನಾವು ಹೇಳೋದು ಒಂದ್ ಸ್ವಲ್ಪ ಕೇಳಿದ್ರೆ ಹೇಳ್ತೀವಿ. ಅದೇ ಇದೇ ಪಾಯಿಂಟ್ ಹೇಳ್ತೀವಿ.
ಹಾ, ಹೇಳಿ.
ಅಲ್ಲಿ ಏನು ಚರ್ಚೆ ನಡೆದಿತ್ತಲ್ಲ, ನೀವು ಮಾಡ್ಕೊಂಡಿದ್ದು ಫ್ಯಾಷನ್
ಇದ್ರೆ
ಬಹಳ
ನಾವು ಹೆಂಗ್ ತಗೋತೀವಲ್ಲ ಹಂಗ್ ಹೋಗ್ತದೆ.
ಅಲ್ಲ, ಸ್ವರ್ಗ ಸಿಗ್ಲಿ ಬಿಡ್ಲಿ, ಅದು ಮನುಷ್ಯ ಸತ್ತ ಮೇಲೆ ಯಾರು ಗೊತ್ತಾಗುದಿಲ್ಲ. ಈ ಜೀವನದಲ್ಲಿ
ಅವ್ರು ತಗೊಳಕತ್ತಾರ.
ಅವ್ರ ಹೆಸರು ತಗೊಳಕ್ ನೀವು ಯೋಗ್ಯರಲ್ಲ.
ಮತ್ತೆ ದೇವರ ಹೆಸರು ಎಲ್ಲಿ ಬಂತಲ್ಲಿ? ಸ್ವರ್ಗ ಎಲ್ಲಿ ಬಂತಲ್ಲಿ?
ಸಾಹೇಬ್ರ ಹೆಸರು ತಗೊಳಕ್
ಸ್ವರ್ಗ ನರಕಕ್ಕೂ ದೇವರಿಗೂ ಅಂಬೇಡ್ಕರ್ಗೂ ಏನ್ ಸಂಬಂಧ?
ತಾವೇ
ಎಲ್ಲಿ ಲಿಂಕ್?
ಓ ಇವ್ರೇ, ಒಂದ್ ನಿಮಿಷ.
ಅಂಬೇಡ್ಕರ್ಗೆ ಅವಮಾನ ಆಗಿದೆ ಅಂತ ಕ್ಷಮೆ ಕೇಳ್ಬೋದಲ್ಲ ದೇಶದ ಗೃಹ ಸಚಿವ?
ಸ್ವರ್ಗಕ್ಕೂ ಅಂಬೇಡ್ಕರ್ಗೂ ಏನ್ ಸಂಬಂಧ?
ನೋಡ್ರಿ, ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಇರ್ತಕ್ಕಂಥ ಇಡೀ ಏನಪ್ಪಾ ಅಂತಂದ್ರೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದಾರೆ.
ಎಲ್ಲಿ ಲಿಂಕ್ ಐತಿ?
ನೀವು ಅದನ್ನ
ಆ ಪ್ರಶ್ನೆಗೆ ಅಟ್ಟೆ ಹೇಳ್ರಿ, ದೇವರಿಗೂ ಸ್ವರ್ಗಕ್ಕೂ ಅಂಬೇಡ್ಕರ್ಗೂ ಏನ್ ಲಿಂಕ್?
ಇಲ್ಲಿ ದೇವರು ಸ್ವರ್ಗ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಅವ್ರು ಏನಂತಂದ್ರೆ ಅಲ್ಲ, ಅದು ನಾ ಹೇಳ್ತೇನೆ ರಾಜ್
ಅವ್ರು ಹೇಳಿದ್ದು, ನಾವ್ ಹೇಳಿಲ್ಲ.
ಈಗ ಈಗ ನೀವು ನೀವು ಸದನದೊಳಗೆ ನಿಂತ್ಕೊಂಡು ಅಂಬೇಡ್ಕರ್ನ ಸ್ಮರಣೆ ಮಾಡ್ತೀರಾ, ದೇವ್ರನ್ನ ಸ್ಮರಣೆ ಮಾಡ್ತೀರಾ, ಅದನ್ನ ಹೇಳಿ.
ಸರ್, ಅವ್ರು ಹೇಳಿದ ಉದ್ದೇಶ
ಯಾವ ವಿಷಯ
ಯಾವ್ದನ್ನ ಸ್ಮರಣೆ ಮಾಡ್ತೀರಿ, ನಿಮ್ಮ ನಿಲುವು ಹೇಳಿ.
ಅಲ್ಲಲ್ರಿ.
ನಾವು ಬಾಬಾ ಸಾಹೇಬ್
ನಿಮ್ಮ ಸ್ಮರಣೆ ಯಾವುದು? ದ- ನೀವು ಸದನದೊಳಗೆ ನಿಂತ್ಕೊಂಡು
ನಮ್ಮ ಸ್ಮರಣೆ.
ಇಲ್ಲ ಇಲ್ಲ.
ಹೇಳಿ ಮತ್ತೆ ಸಂವಿಧಾನದ ಬದ್ಧವಾಗಿ ಹೋಗ್ಬೇಕಾಗ್ತದೆ.
ಅವರು ಅಂಬೇಡ್ಕರ್ ಹೆಸರನ್ನ ಫ್ಯಾಷನ್ ರೀತಿಯಲ್ಲಿ ತಗೊಂಡು ಇಲ್ಲಿವರೆಗೆ ಯೂಸ್ ಮಾಡ್ಕೋತ ಬಂದ. ಆ ಉದ್ದೇಶಕ್ಕೆ ಅದ್ರ ಬದಲಿ ನೀವು ದೇವ್ರ ಹೆಸರು ತಗೊಂಡಿದ್ರೆ ನಿಮ್ಗೆ ಸ್ವರ್ಗ ಸಿಗ್ತಿತ್ತು ಅಂತ ಹೇಳ.
ಅಲ್ಲ, ಅವ್ರು ಸ್ವರ್ಗ ಸಿಗ್ತೈತೆ ಅಂತ ಇವ್ರಿಗೆ ಹೆಂಗ್ ಗೊತ್ತು?
ಕಾಂಗ್ರೆಸ್ಸಿಗೆ
ಹಂಗ್ ನಡ್ಸ್ಕೊಂಡ್ಬಿಟ್ಟಿಲ್ಲ ಕಾಂಗ್ರೆಸ್ ಅವ್ರು ಏನಂತ ಅಂಬೇಡ್ಕರ್ ಅವ್ರನ್ನ ಏನಂತ ಇವತ್ತು ಅಂಬೇಡ್ಕರ್
ಕಾಂಗ್ರೆಸ್ನವರು ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಳೋದು ತಪ್ಪ?
ಹೌದು, ತಪ್ಪು.
ತಪ್ಪು.
ಅಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ.
ಅಲ್ಲಲ್ಲ, ತಪ್ಪು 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 ತಪ್ಪು. ಅವ್ರು ನಡ್ಕೊಂಡಿದ್ದ ರೀತಿ ಏನಿತ್ತು ಇಷ್ಟು ವರ್ಷ ಅವ್ರು ಇದ್ದಾಗ, ಆ ಕಾರಣಕ್ಕೆ ಅದು ತಪ್ಪು.
ಇದ್ದಾಗ ಮತ್ತೆ ಅವ್ರು ಸತ್ತ ನಂತರ
ಕಾಂಗ್ರೆಸ್ನವರು
ಅವ್ರ ಹೆಸರು ತಗೊಳ್ಳಿ, ಅದು ಅಂಬೇಡ್ಕರ್ ನಡ್ಸ್ಕೊಂಡು ಏನಂತ ತಪ್ಪು ನಾನು ಏನಂತ ತಕ್ಷಣ ಅಂಬೇಡ್ಕರ್ ಹೇಳಿ.
ಸರ್, ಅವ್ರಿಗೆ ಆ ಯೋಗ್ಯತೆ ಇಲ್ಲ ಕಾಂಗ್ರೆಸ್ನವ್ರಿಗೆ. ಅಂಬೇಡ್ಕರ್ ಅವರ ಹೆಸರು ತಗೊಂಡು ಮುಂದಿಟ್ಕೊಂಡು ಫೋಟೋ ಇಟ್ಕೊಂಡು ಬರೀ ಓಟಿಗಾಗಿ ಮಾಡ್ತಾರೆ ಹೊರತು ಅವರು ಅಂಬೇಡ್ಕರ್ ಅವರಿಗೆ ಗೌರವ ಕೊಡುವಂಥ ಕೆಲಸ ಮಾಡಲೇ ಇಲ್ಲ ಅಂಥೇಳಿ ಅಮಿತ್ ಶಾ ಅವರು ಅವಾಗ್ನೂ ಮಾಡಲಿಲ್ಲ, ಈಗಲೂ ಮಾಡಲಿಲ್ಲ, ಅಂಥದ್ದು ಯಾವುದೂ ಮಾಡಿಲ್ಲ.
ನಡಬರ್ಕ್ ಸ್ವರ್ಗರ ಹೆಸರು ತಗೊಂಡ್ರೆ ಒಂದ್ ನಿಮಿಷ ಪೂರ್ತಿ ಕೇಳಿ, ದಯಮಾಡಿ.
ಇಲ್ಲ, ಇಲ್ಲ.
ನೀವು ಉತ್ತರ ಕೊಡಿ. ನೀವು
ಇದು ಸ್ವಾಭಾವಿಕ ಬರ್ತದ. ಒಳ್ಳೆ ಕೆಲಸ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀರಿ, ನಾವು ಸಮರ್ಥನೆ ಮಾಡ್ಕೊಳಕ್ ಅಂತಲ್ಲ.
ಒಂದ್ ನಿಮಿಷ, ಒಂದ್ ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ, ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ ನೀವು.
ಅದ್ ನಿಜ ಇದ್ರೆ ನಿಜ, ಸುಳ್ಳಿದ್ರೆ ಸುಳ್ಳು. ಈಗ ನೋಡ್ರಿ, ಇದನ್ನ ತಿಳ್ಕೊಳಕ ಈಗ ನಾವು ತಪ್ಪು ಮಾಡಿ ಮುಚ್ಕೊಳಕ್ ಬೇಕಾದ ನೂರೆಂಟು ಹೇಳ್ಬೋದು ನಾವು, ಹೌದಲ್ಲ?
ಹಾ, ಅದನ್ನೇ ಕೇಳ್ತಾ ಇದೀವಿ ಪ್ರಶ್ನೆ. ಕೇಳೋಣ ಬೇಡವಾ ಪ್ರಶ್ನೆ?
ನೂರೆಂಟು ಹೇಳ್ಬೋದು. ನಮ್ದು ಏ ಕೇಳ್ರಿ,
ಕೇಳಿ ಸರ್,
ಹಾ, ಮತ್ತೆ ಕೇಳಿ, ಪ್ರಶ್ನೆ ಕೇಳಿ.
ಹತ್ತು ಪ್ರಶ್ನೆ ಕೇಳ್ರಿ, ನಾ ಉತ್ತರ ಕೊಡ್ತೀನಿ.
ನಾವು ಪ್ರಶ್ನೆ ಕೇಳ್ತಾ ಇದೀವಿ, ಅದನ್ನ ಕೇಳಿ ನೀವು ಫಸ್ಟ್.
ನಾನು ಎಲ್ಲಾ ದಲಿತ ಸಂಘಟನೆ ಮುಖಂಡರಿಗೆ ಹೇಳ್ತೀನಿ, ಒಂದು ಓಪನ್ ಏನಂತಾರ ಒಂದು ವೇದಿಕೆಗೆ ಬರಮಾಡ್ಕೊಡ್ತೀವಿ, ಬೇಕಾದ್ರೆ ಅವ್ರು ಬರ್ಲಿ. ಯಾರು ಅಂಬೇಡ್ಕರ್ನ ಸರಿಯಾಗಿ ನಡ್ಸ್ಕೊಂಡಾರ, ಯಾರು ದಲಿತರಿಗೆ ಅಲ್ಲಲ್ಲ ದಲಿತರಿಗೆ ಯಾರು ಅನ್ಯಾಯ ಮಾಡ್ಯಾರ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಇಲ್ಲಿ ನಮಗ ಸ್ಪಷ್ಟೀಕರಣ ಬೇಕಾಗಿದೆ ಮಹೇಂದ್ರ ಅವರೇ.
ನೋಡ್ರಿ, ಒಂದು ನಿಮಿಷ.
ನೀವು ಮಾಡ್ರಿ, ಚರ್ಚೆ ಮಾಡ್ರಿ, ಚರ್ಚೆಗೆ ಬಂದಿಲ್ಲ ನಾವು ಇಲ್ಲಿ. ನಿಮ್ಮ ನಾವು ನಮ್ಮ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಾಗತ್ತ,
ಯೂಸುಫರ ಯೂಸುಫ್ ಯೂಸುಫರ
ಎಸ್ ಹೇಳಿ.
ಹೌದಾ? ಒಂದ್ ನಿಮಿಷ, ನಿಮಗೆ ನಾವು ಕೇಳ್ತಾ ಇರೋದು ಸ್ವರ್ಗಕ್ಕೆ ಏನಂತ ಹೇಳಿದಾರೆ, ಆ ಸ್ವರ್ಗದ ಶಬ್ದ ಏನಿದೆ ಅದು ಗೊತ್ತಾ ನಿಮ್ಗೆ?
ನಾ ಅದೇ ಹೇಳತ್ತೀನಿ ನೋಡ್ರಿ, ಈಗ ಒಳ್ಳೆ ಕೆಲಸ ಮಾಡಿದವರು ಸ್ವರ್ಗಕ್ಕೆ ಹೋಗ್ತಾರ, ನೀವು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ನರ್ಕಕ್ಕೆ ಹೋಗಂಗಿಲ್ಲ ಅಂತ ಸ್ವಾಭಾವಿಕವಾಗಿ ಮಾತಾಡ್ತೀವಿ.
ಹಾ, ಅಂಬೇಡ್ಕರ್ ಅವರ ಹೆಸರು ತಗೊಳ್ಳೋ ಬದಲು ಅಂಬೇಡ್ಕರ್ ಅವರ ಹೆಸರು ತಗೊಳ್ಳೋ ಬದಲು
ಹೌದು, ನೀವು ಅವ್ರ ಅವ್ರ ಹೆಸರು ತಗೊಳಕ ನೀವು ಯೋಗ್ಯರಲ್ಲ, ನೀವೆಲ್ಲ ನರ್ಕಕ್ಕೆ ಹೋಗ್ತಿರತ್ತ ಅನ್ನೋ ಲೆಕ್ಕ ಮಾತಾಡ್ಯಾರ ಅವ್ರು ಅಷ್ಟೇ.
ಹಾ ಯೋಗ
ಈಗ ಸರ್ ಒಂದೇ ಪ್ರಶ್ನೆ ಸರ್,
ಆ ಲೆಕ್ಕ ನಿಮ್ಮದು ಸರ್, ಅವ್ರದಲ್ಲ.
ತಡ್ ತಡ್
ಅಲ್ಲ, ಒಬ್ಬರು ಉದಾಹರಣೆ ಕೊಡೋಣ, ಒಬ್ಬೊಬ್ಬರು ಮಾತಾಡಿ.
ಈಗ ನೀವು ಅಮಿತ್ ಶಾ ಅವರ ಹೇಳಿಕೆಯನ್ನ ಸಮರ್ಥಿಸ್ಕೊಳ್ತೀರೋ ಅಥವಾ ಅಮಿತ್ ಶಾ ಹೇಳಿಕೆ ತಪ್ಪಿದೆ ಅಂತ?
ಇಡೀ ಇಡೀ ರಾಜ್ಯದಲ್ಲಿ, ಇಡೀ
ಕಾಂಗ್ರೆಸ್ನವ್ರು ಕೇಳಿ ಮೊದಲು ನೀವು ಸಮರ್ಥನೆ ಹೇಳಿ.
ಫಸ್ಟ್ ಸರ್, ಫಸ್ಟ್ ನಿಮ್ಮ ಸಮರ್ಥನೆ ಆದ ನಂತರ
ಇಡೀ ದೇಶದಲ್ಲಿ ಒಂದೇ ನಿಮಿಷ ಆಯ್ತು ಕೊಟ್ಟಾರಲ್ಲ. ಕರ್ನಾಟಕದ ಕಲಬುರಗಿ ಬಿಟ್ಟರೆ ವಿಜಯಪುರ ಎರಡೇ ಕಡೆ ಯಾಕಾಯ್ತು?
ಸರ್ ಯಾರು ಕೊಟ್ಟಿರೋದು ಸರ್?
ಎಲ್ಲ ಕಡೆ
ನೀವು ಯಾರನ್ನ ಪ್ರಶ್ನೆ ಮಾಡಕತ್ತೀರಿ?
ಕಾಂಗ್ರೆಸ್ ಅವ್ರಿಗೆ ಕೇಳ್ತಾ ಇದ್ದೀನಿ.
ಕಾಂಗ್ರೆಸ್ ಅವ್ರು ಕೊಟ್ಟಿರೋದಲ್ಲ ಸರ್, ಇದು ಬಂದ್ ಕರೆ ನಿನ್ನೆ ಪ್ರೆಸ್ ಮೀಟ್ ಮಾಡಿರೋದು ನಿನ್ನೆ
ಹಂಗಿತ್ತ ಆ ಬಂದು ಒಂದು ಒಂದೇ ಬಂದ್ ಕರೆ ಕೊಟ್ರಿ.
ಸರ್. ನೀವು ಪ್ರಶ್ನೆ ಮಾಡ್ತಾ ಇರ್ತೀರಿ
ಪ್ರಶ್ನೆ ತಿಳ್ಕೊ
ಹೇಳ್ರಿ ಅಶೋಕ.
ಅವ್ರು ನೀವೆಲ್ಲರೂ ಪ್ರಶ್ನೆ ಯಾಕೆ ಮಾಡಲಿಲ್ಲ ನಿನ್ನಿದಕ್ಕೆ?
ಏನ್ರಿ
ನಿನ್ನೆ ಬಡವ್ರದ್ದು ಹೂವಾದೆಲ್ಲ ಚೆಲ್ಲಿದ್ರು.
ಸರ್, ಪ್ರಶ್ನೆ ಮಾಡಾಯ್ತು ಸರ್.
ಕ್ಷಮಾಪಣೆ ಕೇಳಿದಾರ ಅವರು
ಈಗ ಸರ್ ಅದು ಪ್ರಶ್ನೆ ಮಾಡಿ ಅವ್ರು ಕ್ಷಮೆ
ಅವ್ರು ಯಾವಾಗ ಕೇಳಿದ್ರು?
ನಿನ್ನೆ ಅದನ್ನೇ ಪ್ರಶ್ನೆ
ಯಾವಾಗ
ಕೇಳಿ ಆಯ್ತು ಸರ್.
ಮಾಡಿದೀವಿ,
ಈಗ
ಯಾವಾಗ ಕೇಳಿದ್ರು? ಆಮೇಲೆ ಕೇಳಿದ್ರು.
ನಿನ್ನೆ ಅದನ್ನೇ ಪ್ರಶ್ನೆ
ಮ ಬಡ ಮಹಿಳೆಗೆ ಪ್ರ ಇದನ್ನ ಕೇಳಿಸಿದ್ರಿ, ದುಡ್ಡು ಕೊಡ್ಸಿದ್ರಿ, ಹೌದಾ?
ನಿನ್ನೆ ಪ್ರಶ್ನೆ ಮಾಡಿದೀವಿ ಉಮೇಶ್ ಅವರೇ,
ಅಲ್ಲ, ನೀವು ಕೇಳಿರತ್ತೆ ಫಸ್ಟ್ ಹೇಳಿನ, ನೀವು ಕೇಳಿರತ್ತೆ ಮುಗಿಸ್ತೇನೆ.
ಅಲ್ಲ ಅಲ್ಲ ಅಣ್ಣ, ಒಂದೇ ನಿಮಿಷ, ಅದಕ್ಕೊಂದು ಕ್ಲಾರಿಟಿ ಅಲ್ಲ, ಕ್ಲಾರಿಟಿ
ಇನ್ನೂ ಒಂದು ಕಡೆ ದರೋಡೆ ಮಾಡ್ದಂಗೆ ಹೋಗಿದ್ರು, ಅದನ್ನ ನೀವು ಪ್ರಶ್ನೆ ಮಾಡಲಿಲ್ಲ.
ಅಲ್ಲ, ಒಂದ್ ನಿಮಿಷ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅಲ್ಲ ಅಲ್ಲ ಅವ್ರಿಗೆ ಹೇಳತ್ತೀನಿ.
ಬೇಡ ಇಲ್ಲಿಂದ
ಕೇಳಿ ಕೇಳಿ
ಅಂಗಡಿ ಕಲ್ಲು ಒಗೆದಿದ್ದು, ಅವರು ಅಂಗಡಿ ಹೂವು ಎಸೆದಿದ್ದು, ಹೊರಗೆ ಬಂದಿದ್ದೆ.
ಅಲ್ಲ, ನಿಮ್ಮದೇನ ಈಗ ನಿಮ್ದೇನದ?
ಇಲ್ಲಿ ನೀವು ಡೈವರ್ಟ್ ಮಾಡ್ತಾ ಇದ್ರಿ. ಇಲ್ಲಿ ಏನಾಗಿದೆ ಅಂತಂದ್ರೆ ಕಾಂಗ್ರೆಸ್ನವರು ಪ್ರತಿಭಟನೆಯನ್ನ ಮಾಡಿದ್ದಾರೆ, ಕಾಂಗ್ರೆಸ್ನವರು ಬಂದ್ ಮಾಡಿದ್ದಾರೆ ಅನ್ನೋ ದೃಷ್ಟಿಕೋನದಾಗಿ ಹೇಳ್ತಾ ಇದ್ರಿ.
ಹೌದು, ಕೇಳಿ.
ಇದು ಒಂದ್ ನಿಮಿಷ ಪೂರ್ತಿ ಹೇಳ್ಬಿಡ್ತೀನಿ. ಕಾಂಗ್ರೆಸ್ನವರು ಬಂದ್ ಮಾಡಿಲ್ಲ, ಅವರೆಲ್ಲೂ ಬಂದ್ ಕರೆ ಕೊಟ್ಟಿಲ್ಲ.
ಶಾಲಾ ಕಾಲೇಜ್ಗಳಿಗೆ ಶಾಲಾ ಕಾಲೇಜ್ಗಳಿಗೆ ಹೆಂಗೆ ಹೋಯ್ತ್ರಿ?
ಒಂದು ಒಂದು
ಬಸ್ ಎಲ್ಲ ಬಂದು ಹೆಂಗದು?
ಸಂಘಟನೆಗಳ ಮನವಿ
ಆಮೇಲೆ
ಈಗ
ನೋಡ್ರಿ, ಒಂದು ಒಂದು ಮಿನಿಟ್
ಹಂಗಿತ್ತಂದ್ರೆ
ನಾವು ನಾಳೆ ಬಂದು ಕರೆ ಕೊಟ್ಟಂದ್ರೆ ಡಿ ಸಿ ಅವ್ರು ಮಾಡ್ತಾರೆ
ಒಂದು ಮಿನಿಟ್ ಒಂದು
ಅಲ್ಲಲ್ಲ, ಇಲ್ಲ,
ಹೇಳಿ ನೋಡೋಣ ಏನಂತೇಳಿ
ಮಿನಿಟ್
ಅವ್ರು ಬಂದು ಒಂದೇ ಒಂದೇ ನಿಮಿಷ,
ಸಂಘಟನೆಗಳ ಮನವಿ ಅದು.
ಒಂದೇ ನಿಮಿಷ ರೀ, ಒಂದು
ಒಂದು ಅವ್ರು ಬಂದು ಕರೆ ಕೊಟ್ಟಿಲ್ಲ ಅಂದ್ರೆ, ಅವರು ಬಂದು ಕರೆ ಕಾಂಗ್ರೆಸ್ದವ್ರು ಬಂದು ಕರೆ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಅವರು ಅಂಬೇಡ್ಕರ್ ಅವ್ರಿಗೆ
ಯಾರು? ಕಾಂಗ್ರೆಸ್ನವರು. ಹಾ,
ಹೇಳಿ. ಎಲ್ಲಿ ಆಯ್ತು, ಒಂದು ಈಗ ಇಪ್ಪತ್ತೆಂಟಕ್ಕೆ ಒಂದು
ಏನು ನಾವು ಸಮರ್ಥನೆ ಮಾಡ್ಕೊಳತ್ತೀವಿ, ಅದಕ್ಕೆ
ಒಂದು ಮಿನಿಟ್
ಒಂದು
ಮತ್ತಲ್ಲ, ನೀವು ಬಂದಿಲ್ಲ,
ಯಾಕೆ ಇದು ಮಾಡ್ತೀವಿ? ನಾವು ಸಮರ್ಥನೆ ಮಾಡ್ಕೊಳತ್ತೀವಿ,
ಓ ಇವ್ರ ಒಂದು ಮಿನಿಟ್
ರಾಜಕೀಯ ಸಂಘಟನೆಗಳು ನೀವು ಬರ್ಬೇಕಾಗಿತ್ತಲ್ಲ.
ಒಂದು ಒಂದು ಇಲ್ಲಿ ಇಲ್ಲಿ ಕೇಳಿ
ನೋಡ್ರಿ, ಒಂದೇ
ಸಮರ್ಥನೆ ಮಾಡ್ಕೊಂಡೇವ್.
ಅಂದ್ರೆ ನೀವು ಒಪ್ಕೋತೀರಿ ಇಲ್ಲ ಅವ್ರ
ಇವ್ರ ಒಂದೇ ಮಾತು ಹೇಳ್ತೇನೆ ರೀ ಅಣ್ಣವ್ರ, ದಯವಿಟ್ಟು ಕಾಂಗ್ರೆಸ್ದವ್ರದಲ್ಲ ಇದು ಸಂಘಟನೆ ಒಳಗೆ ಗೌರ್ಮೆಂಟ್.
ಸಮರ್ಥನೆ ಮಾಡ್ಕೊಂಡು
ಇಪ್ಪತ್ತೆಂಟನೇ ತಾರೀಕಿಗೆ ಜ ಜಂಟಿ ಅವರು ಇವರು ನಮ್ಮ ಪ್ರಧಾನ ಮಾಜಿ ಪ್ರಧಾನಮಂತ್ರಿಗಳು ತೀರ್ ಮನಮೋಹನ್ ಸಿಂಗ್ ಅವರು ತೀರ್ಕೊಂಡ ಇದನ್ನು ಅವರು ಮುಂದೆ ಹಾಕಿದ್ರು ಕಾಂಗ್ರೆಸ್ದವರು. ಇವು ಸಂಘಟನೆಗಳು ಇಪ್ಪತ್ತ ಎಂಟನೇ ತಾರೀಕಿಗೆ ಮಾಡಿದ್ರು ಅವರು ಕೊಟ್ಟು ಇಪ್ ಮೂವತ್ತನೇ ತಾರೀಕಿಗೆ ಅಂತೇಳಿ ಕೊಟ್ಟದ್ದು ತಮ್ಗೆ ಪತ್ರಿಕೆಗಳಲ್ಲಿ ನಾವು ಓದಿದ್ದೇನೆ. ಅದ್ರ ಪ್ರಕಾರ ಅವರು ಇದರ ಮೂವತ್ತನೇ ತಾರೀಕು
ಜಿಲ್ಲಾಧ್ಯಕ್ಷರು ಅಧಿಕೃತ ಅವ್ರು ಕೊಡೋ ಸ್ಟೇಟ್ಮೆಂಟ್ಗಳು, ಅವ್ರು ಕೊಡೋ ಕರೆ ಆ ಪಕ್ಷದ ನಿರ್ಧಾರ ಆಗಿರ್ತದೆ. ಅಲ್ಲಿ ಯಾವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷನೂ ಇರಲಿಲ್ಲ.
ನಾವು ಹೇಳೋದು ಶಿಸ್ತು ಒಪ್ಕೋತೇವೆ, ಆದ್ರೆ
ಮುಂಚೆ ಒಂದು ವಾರ ಮುಂಚೆನೇ ಹೇಳ್ಯಾರ ಅವ್ರು ಬಿಜಾಪುರನ ಬಂದ್ ಮಾಡ್ತೇವೆ ಸಂಪೂರ್ಣವಾಗಿ ಅಂತೇಳಿ ಮಾಡ್ತಾರೆ, ಹೌದಾ? ನೀವು ಕೆಲವು ದಲಿತ ಮುಖಂಡರನ್ನ ಕರೆದು ಒಂದು ಸ್ವಲ್ಪ ತಿಳಿ ಹೇಳಬೇಕಾಗಿತ್ತಲ್ಲ ಏನನ್ನೋದು. ಯಾಕಂದ್ರೆ ನೀವು ನೀವು ಇಬ್ರು ಒಗ್ಗಟ್ಟಿದ್ರೆ ಅನ್ಸಾಗ್ತದೆ. ಬಿ ಜೆ ಪಿ ಅವರು ಕಾಂಗ್ರೆಸ್ ಅವರು ನೀವು ಒತ್ತಾಗ ಮಾಡ್ರಿ, ನಾವು ರಮೇಶ್ದಾಗ ಮಾಡ್ತೇವೆ, ನೀವು ಒತ್ತಾಗ ಮಾಡಿ ರಮೇಶ್ದಾಗ ಮಾಡ್ತೇವೆ ಅಂತೇಳಿ ಸಾರ್ವಜನಿಕರ ಬಲಿಪಶು ಮಾಡ್ಬೇಕಂತ ಮಾಡ್ರಿ.
ಆ ರೀತಿ
ಮುಂಚೆನೆ ಕರಿಬೇಕಾಗಿತ್ತಲ್ಲ ಅವ್ರಿಗೆ, ಕರೆದು ನೀವು ಒಂದು
ಅವ್ರು ಮನವೊಲಿಸುವ ಪ್ರಯತ್ನ ಆಗಿದೆಯಾ?
ಅದರ ಪ್ರಯತ್ನ
ಇದು ಮಾಡ್ಬೇಕಾಗಿತ್ತಲ್ಲ, ಯಾಕೆ ಮಾಡ್ಲಿಲ್ಲ?
ನಿಮ್ಮ ದಲಿತ ಸಂಘಟನೆಗಳಿಗೆ ನೀವು ಏನಾದರೂ
ಅಲ್ಲಲ್ಲ, ನಾನು
ಇದು ಎಲ್ಲಾನು
ಮನವೊಲಿಸಿದ್ದೀರಾ?
ಒಂದೇ ಒಂದೇ
ಅಲ್ಲಲ್ಲ, ಇದು ಎಲ್ಲ
ಅಲ್ಲ, ನಾವು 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 ತಪ್ಪೇ ಮಾಡಿ
ನೋಡ್ರಿ, ಒಂದು ಅದನ್ನು ಒಂದೇ ಇದನ್ನು ಮಾಡ್ಕೊಂಡು ಪ್ರತಿಯೊಂದು ಅವ್ರ ಇದ್ರ ಕೊಡ್ತಿರ್ತಾರೆ. ಆ ರಾಜಕಾರಣ ಮಾಡಕ್ಕೆ ಹೋಗ್ಬೇಡ್ರಿ. ಸಂಘಟನೆಯವ್ರನ್ನ ಕೆಲವೊಬ್ರು ಮಾತಾಡೇವಿ, ಇಲ್ಲ ಅಂತ ಅಲ್ಲ.
ಯಾರಿಗೆ ಮಾತಾಡಿದ್ರು?
ಅದು ಹೇಳಂಗಿಲ್ರಿ ಅವು ಕೆಲವೊಂದು ಇರ್ತಾವು.
ನೋಡ್ರಿ, ಕೆಲವೊಬ್ಬರಿಗೆ ಮಾತಾಡೋದಾಗಲಿ ಅವ್ರನ್ನ ಇದು ಮಾಡೋದಾಗಲಿ ಆ ಯೋಗ್ಯತೆ ಕಾಂಗ್ರೆಸ್ನವ್ರಿಗಿಲ್ಲ.
ಇಲ್ಲ. ಅಮಿತ್ ಶಾ ಹೇಳಿಕೆನ ಸಮರ್ಥನೆ ಮಾಡ್ಕೋತಿರೋ ಅಥವಾ
ಸರ್,
ಸಮರ್ಥನೆ ಮಾಡ್ಕೊ
ವಿರೋಧ ವ್ಯಕ್ತಪಡಿಸ್ತಿರೋ? ಇಲ್ಲ ಇಲ್ಲ, ಹೇಳೋದು ನೀವು.
ನಿಮ್ಗೆ ಒಂದೇ ಮಾತು ಹೇಳ್ತೇನೆ ರೀ, ಒಂದು ಮಿನಿಟ್, ಒಂದು ದಮ್ರಿ.
ಅಲ್ಲ ಸರ್, ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ?
ಸಮರ್ಥನೆ ಮಾಡುವಂಥ ವಿಷಯ ಸಮರ್ಥನೆ ಮಾಡ್ಕೊಳ್ಳೋದು ಅದನ್ನು ಇದು ಮಾಡ್ಕೊಳ್ಳೋ ಪ್ರಶ್ನೆನೇ ಬರಲ್ಲ.
ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ?
ಈಗ ನಿನ್ನೆ ಜಿಗಜಿಣಗಿ ಅವರು ಒಂದು ಪ್ರಶ್ನೆ ಕೇಳಿದ್ವಿ ನಾವು ಪತ್ರಿಕಾಗೋಷ್ಠಿಯಲ್ಲಿ, ಆ ದಲಿತರು ಅವ್ರು ನನಗೆ ಯಾರು ಓಟೆ ಹಾಕಿಲ್ಲ ಅನ್ನೋ ಪ್ರಶ್ನೆನ ಅವರು.
ಹೇಳಿ. ಹಾಂ, ಒಂದು ಮಾತು ನಾ ಅವ್ರು ಹೇಳಿರೋದು, ನಮ್ಮ ಸಂಸದರು ಏನು ಹೇಳಿದಾರಲ್ಲ, ನಮ್ಮ ಸಂಸದರು ದಲಿತ ಸಂಘಟನೆಗಳು ಅದು ನೋಡಿಲ್ಲ, ದಯಮಾಡಿ ನೀವು ಇದ್ರ ಅವ್ರು ಏನು ಹೇಳೋದು, ಕಾಂಗ್ರೆಸ್ದವ್ರು ಓಟ್ ಹಾಕೋದೇ ಇಲ್ಲ, ಬಿ ಜೆ ಪಿ ಏನು ಹಾಕ್ತಾರೇನ್ರಿ? ಇಲ್ಲ. ಅದಕ್ಕೆ ಆ ಹೋರಾಟ ನೋಡ್ರಿ ನೋಡ್ರಿ ಒಂದ
ಮತ್ತೆ ಕಾಂಗ್ರೆಸ್
ಅಲ್ಲ, ಅದ್ರ ಉತ್ತರ ಅವರೇ ಕೊಡ್ತಾರೆ, ನಾಳೆ ಪ್ರೆಸ್ ಮೀಟ್ ಮಾಡ್ತಾರೆ ಅದ್ರ.
ಅದೇ ನಾ ಹೇಳೇನೆ, ನಾ ಅದೇ ಹೇಳ್ತೀನಿ. ಅದು ನೋಡ್ರಿ, ಅವರು ಅಂದಿದ್ರೆ ತಪ್ಪತ್ತು ಫಸ್ಟಿಗೆ ಹೇಳೇ ಅದನ್ನು ಹೇಳೇನು ನಾನು ನಿಮಗೆ, ತಪ್ಪದು ತಪ್ಪು.
ದಲಿತ ಸಂಘಟನೆಗಳು ನನಗೇನು ಓಟ್ ಹಾಕ್ಯಾರ, ಕಟ್ಕಾಂಬಳೆಯವರು ಓಟ್ ಹಾಕಿಲ್ಲ
ನಾ ಹೇಳತ್ತದು ಒಂದೇ ಮಾತು ಹೇಳ್ತೇನೆ ರೀ, ದಲಿತ ಸಂಘಟನೆಗಳಿಗೆ ದಲಿತ ಲೀಡ್ರಿಗೆ ಅವ್ರು ಅಂದಿದ್ರಂದ್ರೆ ನೀವು ಓಟೆ ಹಾಕಿಲ್ಲ ಅಂದ್ರೆ ಅಂದಿದ್ರಂದ್ರೆ ಅದು ತಪ್ಪು. ಆದ್ರೆ ಅವ್ರು ಹೇಳೋದು ಒಟ್ಟಾರೆ
ಅಂದಿದ್ರದು ಅಲ್ಲ, ಅಂದಿದ್ರು ಅಂದಿದಾರ.
ಅಲ್ಲ ಪ್ರಶ್ನೆ ಮಾಡಿದ್ರೆ ಕಾಂಗ್ರೆಸ್ ಇರೋದು ಕಾಂಗ್ರೆಸ್ ಅವ್ರಿಗೆ ಹೇಳಿದ್ರು.
ಅಲ್ಲ. ಅಲ್ಲಿ ನಿನ್ನೆ ಏನು ಹೋರಾಟ ಮಾಡಿದ್ರ ನೋಡ್ರಿ, ಅವ್ರ ಹೋರಾಟ
ಅವ್ರ ಮನಸ್ಸಲ್ಲಿ ಏನಿರ್ತದ ಗೊತ್ತಾಗ್ತಲ್ಲ. ಅವ್ರ ಏನ್ ಹೇಳ್ತಾರ ಅವ್ರಿಗೆ ಅರ್ಥ, ನಮಗೆ ನಾವೇನ್ ಹೇಳ್ತೀವಿ ನಮ್ಮ ಅರ್ಥ ನಾವು ಹೇಳ್ತೀವಿ.
ಬಂದಿಲ್ಲ.
ಅದನ್ನ ಯಾವುದೇ ಹೇಳಿಕೆ
ಬರಕ್ ಸಾಧ್ಯನೇ ಇಲ್ಲ ಅದು. ನಾ ಏನ್ ನನ್ನ ಮನಸ್ಸಿತ್ತು ನಾ ಬೈತಿರ್ತೀನಿ ಅಂತಂದ್ರ ಅದಕ್ಕೆ ಹಿಂದೊಂದು ಏನಿದೆ
ಸರಿ, ಫೈನಲ್ ಹೇಳ್ರಿ.
ನಾವು ನಿಮ್ ನಿಮ್ ಮನಸ್ಸಿನಂತ ಅಲ್ರಿ ಕೇಳ್ತಾ ಇರೋದು, ಅದನ್ನೇ ಅದನ್ನೇ ಬೇಕಾಗಿರೋದು.
ಮುಂದೆ
ನಾವು ನೋಡ್ರಿ, ದಲಿತ ಓಟ್ಗಳು ನಾವು ಹಾಕಿದ್ದೇವೆ ಅಂತೇಳಿ ಏಳು ಬಾರಿ ಸಂಸದರಾಗಿದ್ದಾರೆ.
ನಿಮಗೆ ಒಂದು ಕ್ವಶನ್, ಇಡೀ ದೇಶನಾಗ ಎಲ್ಲಿ ಬಂದ್ ಆಗಿಲ್ಲ, ಬಂದ್ ಕರೆ ಕೊಟ್ಟಿಲ್ಲ.
ಅದು ಒಪ್ಕೋತ
ಕಲಬುರಗಿ ಮತ್ತು ವಿಜಯಪುರ ಯಾಕಾಯ್ತು ಅನ್ನೋದು ಕಾಂಗ್ರೆಸ್ಸಿಗೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಯಾರನ್ನ ಮರೆ ಮಾಚಕ್ಕ, ಯಾವ ಹಗರಣ ಮರೆ ಮಾಚಕ್ಕ?
ಇದು
ಸರ್, ನಿನ್ನೆ ನೀವು
ನೋಡ್ರಿ,
ಅಧಿಕೃತವಾಗಿ ಅದು ನೋಡಿ, ಕಾಂಗ್ರೆಸ್ ಬೆಂಬಲಿತ
ನೀವು ನೀವು ಹೇಳಿ,
ನಮ್ಮ ಸರ್ ಒಂದು
ಇದೆಯೋ ಅದು ಹಿಂದಿನ ಮಾತು.
ನೀವು ದಲಿತ ಮುಖಂಡ್ರ, ಹಿಂದುಳಿದ ಮುಖಂಡ್ರ ತಿಳ್ಕೊಂಡು ನೀವು ಹೇಳಿದ್ರ ಬಸ್ ಅದು ಬಂದ್ ಆಕಾವ,
ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು.
ಅಲ್ಲಲ್ಲ, ಅದು
ಸ್ಕೂಲ್ ಬಂದ್ ಆಕಾವ?
ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು.
ಆಂತರಿಕವಾಗಿ ಏನಾಗಿದೆಯೋ ಗೊತ್ತಿಲ್ಲ, ಅಧಿಕೃತವಾಗಿ ಹೇಳಿದ್ದಾರೆ.
ಬರ್ತೇವೆ.
ಚಲೋದೇವ್ರೆ ಹೇಳಿ,
ಯಾರು
ಚಲವಾದಿಯವ್ರೆ ಮಾತಾಡ್ರಿ, ಹೇಳ್ರಿ.
ಬ್ರದರ್, ಕ್ಲೋಸ್ ಮಾಡಿಬಿಡ್ರಿ.
ಇಲ್ಲಿಯವರೆಗೆ ಕಾಂಗ್ರೆಸ್ಸಿನವರ ಬಗ್ಗೆ ಒಂದೇ ಒಂದು ಉದಾಹರಣೆ ನಾನು ಹೇಳಿ ಮುಗಿಸ್ತೇನೆ.
ಧನ್ಯವಾದಗಳು.
ಏ ಅಲ್ಲಿ ಯಾರು ಮಾತಾಡ್ತಾರೆ ನೋಡಿ.
ಹಿಂದೆ ನಮ್ಮ ಕರ್ತೃತ್ವದಲ್ಲಿ ಮುಖ್ಯಮಂತ್ರಿ ಬೊಮ್ಮಾಯಿ ಸಾಹೇಬರಿದ್ದರು. ಅವಾಗ ಅಂಬೇಡ್ಕರ್ ಅವರು ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಗೆ ಬಂದು ಹೋಗಿದ್ದಾರೆ ಅಂತ ಹತ್ತು ಸ್ಥಳಗಳನ್ನು ಗುರುತಿಸಿ ನಮ್ಮ ಕರ್ನಾಟಕದಲ್ಲಿ ಅಂಬೇಡ್ಕರ್ ಅವರು ಹತ್ತು ಸ್ಥಳಗಳಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ಮಂಜೂರಾತಿ ನೀಡಿ ಬಿಡುಗಡೆ ಸಹ ಮಾಡಿದರು ಬೊಮ್ಮಾಯಿ ಸರ್ಕಾರ ಇದ್ದಾಗ.
ಏ ಯಾರು ಹೊರಗೆ ನಿಲ್ತಾರೆ बाद में काट लेते बीच में काट देते, कहाँ जाने का है अर्जेंट? बात प्रेस मीट चले नहीं अभी.
ಸ್ಥಳಗಳಿಗೆ ಬಂದು ಹೋಗಿದ್ರಂದ್ರೆ ಬೆಂಗಳೂರು, ಧಾರವಾಡ, ಬೆಳಗಾವಿ, ಚಿಕ್ಕೋಡಿ, ಬಿಜಾಪುರ, ವಾಡಿ, ಕೋಲಾರದ ಕೆ ಜಿ ಎಫ್, ಗುಲ್ಬರ್ಗ, ಈ ಥರ ಅಂಬೇಡ್ಕರ್ಜಿಯವರು ಬಂದು ಹೋದಂಥ ಸ್ಥಳಗಳನ್ನು ಅಭಿವೃದ್ಧಿಪಡಿಸುವಗೋಸ್ಕರ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ಮಂಜೂರಾತಿ ಮಾಡಿ ಬಂತು. ಅವರಿಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವ ಇದ್ದಿದ್ದರೆ ಆ ಇಪ್ಪತ್ತೈದು ಕೋಟಿ ರೂಪಾಯಿ ಜೊತೆಗೆ ಇನ್ನಷ್ಟನ್ನು ಇನ್ನಷ್ಟು ದುಡ್ಡನ್ನು ಕೊಟ್ಟು, ನಾನು ಒಂದೇ ಉದಾಹರಣೆ ಹೇಳಿದೆ ತಮಗೆ, ಇಪ್ಪತ್ತೈದು ಕೋಟಿ ರೂಪಾಯಿ ನಮ್ಗೆ ಹೋಗಲಿಲ್ಲ, ಅದನ್ನು ಇನ್ನೂ ತನಕ ಮಾಡ್ತಾ ಇಲ್ಲ. ಇನ್ನೂ ಅನೇಕ ವಿಷಯಗಳು ತಮಗೆ ಹೇಳ್ಬೇಕಂದ್ರೆ ಇವರೇನು ಬಿ ಜೆ ಪಿಯವ್ರ ಮೇಲೆ ಗೂಬೆ ಕೂಡಿಸ್ತಾರಲ್ಲ, ಬರೇ ಒಂದು ಅಮಿತ್ ಹರಿದಾಡಿದೆ, ಸಂವಿಧಾನ ಬದಲಾಯಿಸಬೇಕು ಅಂತ ಹೇಳಿದ್ರು. ಅವಾಗ ಕಾಂಗ್ರೆಸ್ನವ್ರು ಯಾಕೆ ಗಪ್ ಕೂತ್ರು? ಯಾಕೆ ಅದಕ್ಕೆ ಬೆಂಬಲ ಇದೆ ಇವರಿಗೆ, ಕಾಂಗ್ರೆಸ್ನವ್ರಿಗೆ? ಅದು ಆದಮೇಲೆ ಅನಿಲ್ ಲಾಡ್ ಅವ್ರು ಹೇಳಿದ್ದು ತಮ್ಗೆ ಗೊತ್ತದ. ಸಂವಿಧಾನ ಕೊಟ್ಟಂಥವ್ರು ಯಾರಂತ ಹೇಳಿದ್ರಂದ್ರೆ ಇಂದಿರಾ ಗಾಂಧಿ, ರಾಜೀವ್ ಅವರು ಕೊಟ್ರ. ಇದಕ್ಕೆ ಯಾಕೆ ಕಾಂಗ್ರೆಸ್ನವರು ಧ್ವನಿ ಎತ್ತಲಿಲ್ಲ?
ಹಾ ಚಲವಾದಿಯವರೇ, ಕೇಂದ್ರ ಸರ್ಕಾರದ
ಅದನ್ನೆಲ್ಲ ನಮ್ಮ ನಾಯಕರು ಮಾತಾಡಿದಾರಂತ ಈ
ಮುಗಿದೋಗ್ಯದ, ಯಾವ
ಈಗ ಆಲ್ರೆಡಿ ಹೇಳ್ಬಿಟ್ಟೇವಲ್ಲ ನಿಮ್ಗೆ.
ಒಂದು ನಿಮಿಷದ್ದಲ್ಲ, ಒಂದು
ನೀವು ಹೊಳ.
ಓ ಚಲೋ, ಓ ಚಲೋ ಜಿ,
ಗಂಟೆಯವರೆಗೆ ಮಾತಾಡಿದ್ದಿದೆ ಅದು.
ಧನ್ಯವಾದಗಳು ಬ್ರದರ್.
ಸರ ಸರ ಸರ
ನೀವು ಏನ್ ಕೇಳಿದ್ರೆ ನನಗೆ ಈ ಕಡೆ ಬರ್ರಿ ಕೇಳ್ರಿ.